ನೀರಲ್ಲಿ ತಟ್ಟಿ ಮತ್ತು ಮೈಯೆಲ್ಲ ಫುಲ್ಲು ತಣ್ಣೀರು ಬಟ್ಟೆ ಹಾಕಿ ಒರೆಸಿ ತಣ್ಣೀರು ಬಟ್ಟೆ ಎದ್ಬಿಟ್ಟು.
ನೀನೇನು ಹೇಳಿದ್ದೆ ನಾವು ಫೋನ್ ಮಾಡು. ನಿಂಗೆ ಏನಾಯ್ತಪ್ಪ?
ಎಣ್ಣೆಲಿ ಹುರ್ಕೊಂಡೆ ಹಾಕ್ಬೇಕು ಅನ್ನೋಂಗೇನಿಲ್ಲ, ಮೆಣಸಿನ್ಕಾಯಿ ಮಾತ್ರ ಹಾಕಿದ್ದು ಕೆಳಗಡೆದು. ಸೊ ನನಗೆ ಗೊತ್ತಾಗಿಲ್ಲ ಯಾವ್ದ್ಯಾವ್ದೋ ಹಾಕಿದ್ದೀನಿ ಹಾಕಿದ್ದೀನಿ. ನಾನು ಹೊರಡೋ ಅಷ್ಟರೊಳಗೆ ಫುಲ್ ಎಷ್ಟು ಸುಡ್ತಿದ್ದಾನೆ ಅಂದರೆ, ನನಗೆ ಹಿಂಗೆ ಆಟೋದಲ್ಲಿ ಆಟೋ ಬುಕ್ ಮಾಡಿ ಮಗುನ ಎತ್ಕೊಂಡಿದ್ದೀನಿ, ಸುಟ್ಟು ಹೋಗ್ತಿದ್ದಾನೆ. ಅವನಿಗೆ ಈ ಥರ ಆಗಿದ್ದಾರೆ ಸುಮಾರು.
Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಚೆನ್ನಾಗಿಲ್ಲ ಇವತ್ತು. ಪುನರ್ವಿಗೆ ಹುಷಾರಿರಲಿಲ್ಲ ನಿನ್ನೆ ಮೊನ್ನೆ ಎಲ್ಲ, ಹಂಗಾಗಿ ನನಗೂ ಒಂಥರ ಬೇಜಾರು. ಸೊ ಇವಾಗ ರೊಟ್ಟಿ ಹಾಕ್ಕೊತಾ ಇದ್ದೀನಿ ತಿಂಡಿಗೆ ಅಂತ ಹೇಳಿ. ಏಕೆ ಅಂತ ಅಂದರೆ ಇವತ್ತು ರೊಟ್ಟಿ ಹಾಕ್ತಿರೋದು, ಅವರಿಬ್ಬರೂ ಇಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಇವತ್ತು ಎದ್ದಿದ್ದು ಲೇಟ್ ಆಯಿತು, ಎಂಟು ಗಂಟೆ ಆಗೋಗಿತ್ತು, ಅವರಿಗೆ ಓವರ್ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಹಂಗೆ ಹೋದರು ಅವರು, ನಮಗೇನು ಬೇಡ ಇವತ್ತು ಅಂತ ಹೇಳಿ. ಸೊ ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ನನಗೆ ಯಾಕೋ ಇವತ್ತು ಫುಲ್ ಮೂಡ್ ಅಪ್ಸೆಟ್ಟು. ನಿನ್ನೆ ಬೇರೆ ಪುನರು ಹುಷಾರಿರ್ಲಿಲ್ವಲ್ಲ, ಸೊ ಹಾಗಾಗಿ ಅವನಿಗೆ ಹುಷಾರಿಲ್ಲ ಅಂದರೆ ನನಗೆ ತುಂಬಾ ಮೂಡ್ ಅಪ್ಸೆಟ್ ಆಗುತ್ತೆ. ಸೊ ಹಾಗಾಗಿ ನಾನು ಬೇ ಲೇಟಾಗಿ ಎದ್ದು ರೊಟ್ಟಿ ಮಾಡಿಕೊಂಡೆ. ನೋಡಿ ಇಲ್ಲಿ ಕಾಯಿ ಚಟ್ನಿ ಮತ್ತು ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇವತ್ತು ಯಾವ ರೆಸಿಪಿನೂ ತೋರಿಸಿಲ್ಲ. ಅವನಿಗೆ ಸ್ವಲ್ಪ ಮುದ್ದೆ ಮಾಡೋಣ ಅಂತ ಹೇಳಿ ಮುದ್ದೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಕಾಯಿಲೆ ಬಾಯಿಗೆ ಏನೂ ತಿನ್ನೋಕ್ಕಾಗಲ್ಲ. ಸೊ ಮುದ್ದೆ ಆದರೆ ಸ್ವಲ್ಪ ತಿಂತಾನೆ ಅಂತ ಹೇಳಿ ಸಾಂಬಾರಲ್ಲಿ ತಿನ್ಸೋಣ ಅಂತ ಕೇಳಿದೆ, ಅವ್ನು ಬೇಡ ಅಂತ ಹೇಳ್ತಾಯಿದ್ದ. ಹಾಗಾಗಿ ಸ್ವಲ್ಪ ತುಪ್ಪ ಮುದ್ದೆ ಏನಾದರೂ ತಿನ್ಸೋಣ ಅಂತ ಹೇಳಿ ಮುದ್ದೆ ಮಾಡ್ತಾಯಿದ್ದೀನಿ. ಅವ್ನೊಬ್ನಿಗಾದರೆ ನಾನು ಇದೇ ಥರ ಮಾಡೋದು. ಒಂದು ಬೌಲಿಗಿಟ್ಟು ಮುದ್ದೆ ಹೆಸರಿಟ್ಟು ಆಮೇಲೆ ಒಂದೆರಡು ಸ್ಪೂನ್ ಹಾಕಿ ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಮುದ್ದೆ ರೆಡಿ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ. ಸ್ಲಿಮ್ಮಲ್ಲಿಟ್ಟು ಮಾಡ್ಕೋತೀನಿ ಅವನೊಬ್ನಿಗಾದರೆ. ಸೊ ಮುದ್ದೆ ರೆಡಿ ಆಯಿತು. ತಟ್ಟೆಲ್ಲ ಕಟ್ಕೊಂಡಿದ್ದೆ, ತುಪ್ಪ ಹಾಕ್ಕೊಂಡಿದ್ದೀನಿ, ಅವ್ನಿಗೆ ತಿನ್ನಿಸ್ಬೇಕೀಗ.
ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಂತೂ ನಿಜವಾಗ್ಲೂ ಚೆನ್ನಾಗಿದ್ದೆ. ಯಾಕೆ ಅಂತಂದರೆ ಪುನರ್ವಿಗೆ ನಿನ್ನೆಯಿಂದ ಜ್ವರ. ಕಮೆಂಟ್ ಮಾಡ್ತಾಯಿದ್ರೆ ಎಲ್ಲ ವಿಡಿಯೋ ಹಾಕಿ ವಿಡಿಯೋ ಹಾಕಿ ವ್ಲಾಗ್ ಹಾಕಿ ಅಂತ ಹೇಳಿ. ಕಾರಣ ಇಷ್ಟೇ, ವ್ಲಾಗೆಲ್ಲ ಮಾಡ್ಕೊಂಡಿದ್ದೆ, ಬಟ್ ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಪುನರ್ವಿಗೆ ಸಿಕ್ಕಾಪಟ್ಟೆ ಜ್ವರ ಮೊನ್ನೆಯಿಂದ. ಏನಕ್ಕೆ ಅಂದರೆ ಇದ್ದಕ್ಕಿದ್ದಂಗೆ ಚೆನ್ನಾಗೇ ಇದ್ದ, ಮಲಗ್ದ, ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಇದ್ದಕ್ಕಿದ್ದಂಗೆ ಮತ್ತೆ ಸಂಜೆ ಐದು ಗಂಟೆ ನಾಲ್ಕು ಗಂಟೆ ಟೈಮಲ್ಲಿ ಜ್ವರ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಹಾಸ್ಪಿಟ್ಲಿಗೆ ಬೇರೆ ಗೊತ್ತಿಲ್ಲ ಇಲ್ಲಿ ಈ ಕಡೆ. ಆಮೇಲೆ ಪುನೀತ್ ಫೋನ್ ಮಾಡಿದೆ, ಅವರು ಬಂದರು. ಇದ್ದಿದ್ದು ಮನೇಲಿ ಎಮರ್ಜೆನ್ಸಿಗೆ ಅಂತ ಒಂದು ಸಿರಪ್ ಇಟ್ಕೊಂಡೇ ಇರ್ತೀನಿ. ಮಕ್ಕಳಿರೋ ಮನೇಲಿ ಯಾರೇ ಆಗಿರಲಿ ಹೊಡಿದಲೇ ಇರೋವಂಥದ್ದನ್ನ ಸಿರಪ ಇಟ್ಕೊಂಡಿರಿ ಒಂದು. ಅಂದರೆ ಒಡೆದಿರೋ ಇರ್ತವೆ, ಬಟ್ ಯೂಸ್ ಆಗ್ತಾವಂತೆ. ಡಾಕ್ಟ್ರು ಕೇಳಿದೆ ನಾನು, ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ತಾಯಿದ್ದೆ, ಯೂಸ್ ಆಗಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅದೆಲ್ಲ ವರ್ಕ್ ಆಗಲ್ಲ, ಓಪನ್ ಮಾಡಿ ಒನ್ ಮಂತ್ ಅಷ್ಟೇ ಆದರೂ ಪವರ್ ಇರುತ್ತೆ ಹಂಗೆ ಹಂಗೆ ಅಂತ ಹೇಳಿ. ನಾನು ಹೆಂಗಾರು ಆಗಿರಲಿ ಹೊಸ ಜಾಗ ಅಂತ ಹೇಳ್ಬಿಟ್ಟು ಎಲ್ಲ ಥರದ್ದು ಒಂದೊಂದು ಸಿರಪ್ನ ಹೊಸ ಬಾಟ್ಲು ತಂದಿಟ್ಕೊಂಡಿದ್ದೆ, ತರಿಸಿಟ್ಕೊಂಡಿದ್ದೆ. ಆಮೇಲೆ ಅದನ್ನು ಹಾಕಿದ್ದೆ, ಹುಷಾರಾಗಿದ್ದ, ಚೆನ್ನಾಗಿ ಆಟ ಆಡ್ತಾಯಿದ್ದ.
ಸರಿ ಅಂತೇಳಿ ಪುನೀತ್ ಫೋನ್ ಮಾಡಿದೆ, ಹಿಂಗೆ ಜ್ವರ ಬಂದಿತ್ತು ಸಿರಪ್ ಹಾಕಿದ್ದೀನಿ ಅಂತ ಹೇಳಿದೆ. ನಂದು ಟೆಂಪ್ರೇಚರ್ ಚೆಕ್ ಮಾಡೋದು ಥರ್ಮೋಮೀಟರು ಕೂಡ ಇದೆ, ನಾನು ತಂದಿಟ್ಕೊಂಡಿದ್ದೀನಿ. ಸೊ ಚೆಕ್ ಮಾಡಿದೆ, ಜ್ವರ ಇತ್ತು ಅಂತ ಹೇಳಿ ಹಾಕಿದೆ, ಹುಷಾರಾಯಿತು. ಆಟ ಆಡ್ತಾಯಿದ್ದೆ ನಾಲ್ಕು ಗಂಟೆಲಿ. ಅವ್ರ ಅಪ್ಪನೂ ಕೂಡ ಬಂದರು, ಇಲ್ಲೇ ಆನ್ the way ಇದ್ದೀನಿ, ಇದರಲ್ಲಿ ಹತ್ರದಲ್ಲಿದ್ದೀನಿ, ಅತ್ಲಾಗ ಬಂದ್ಬಿಡ್ತೀನಿ, ಮತ್ತೆ ಜ್ವರ ಬಂದರೆ ನೀನೇನು ಮಾಡ್ತೀಯಾ ಅಂತ ಹೇಳಿ ಬಂದರು. ಸರಿ ಬಂದರು, ಚೆನ್ನಾಗೇ ಆಟ ಆಡ್ತಾಯಿದ್ದ. ಮತ್ತು ಸಂಜೆ ಎಂಟು ಗಂಟೆಲಿ ತಿನ್ನಿಸ್ಬಿಟ್ಟು ಮತ್ತೆ ಇನ್ನೊಂದು ಸಲ ಸಿರಪ್ ಹಾಕ್ದೆ, ಹೆಂಗಾರು ಆಗಿರಲಿ, ಮತ್ತು ಜ್ವರ ಬಂದಿದೆ ಮತ್ತೆ ಇನ್ನೊಂದು ಟೈಮ್ ಇರಲಿ ಅಂತೇಳಿ ಹಾಕ್ದೆ. ಆವಾಗಲೂ ಕೂಡ ಚೆನ್ನಾಗೇ ಆಟ ಆಡಿದ್ದಾನೆ. ಒಂದು ಗಂಟೆವರೆಗೂ ಚೆನ್ನಾಗೇ, ನೈಟ್ ಒಂದು ಗಂಟೆವರೆಗೂ ಚೆನ್ನಾಗೇ ಆಟ ಆಡಿದ್ದಾನೆ ಅವರ ಅಪ್ಪನ ಜೊತೆ. ಸರಿ ಮತ್ತೆ ನಾಲ್ಕು ಗಂಟೆ ಜಾವದಲ್ಲಿ ಮತ್ತೆ ಹೀಗೆ ನಾನು ಯಾವಾಗಲೂ ಅವನನ್ನು ಹತ್ರದಲ್ಲೇ ಮಲಗಿಸ್ಕೊತೀನಿ. ಮತ್ತೆ ಯಾಕೋ ಕಾವು ಹೊಡಿತೈತೆ, ಮುಟ್ಟಿ ನೋಡ್ತೀನಿ, ಫುಲ್ ಜ್ವರ, ಟೆಂಪ್ರೇಚರು ಮುಟ್ಟೋಕ್ಕೇ ಭಯ ಆಗ್ತೈತೆ, ಫುಲ್ಲು ತಲೆಯೆಲ್ಲ ಸುಡ್ತೈತೆ, ಮೈಯೆಲ್ಲ ಸುಡ್ತೈತೆ, ಕೈ ಕಾಲು ಮಾತ್ರ ತಣ್ಣಗಿದ್ದಾವೆ. ಇದು ಒಂದು ಸಲ ನನಗೆ ಈ ಥರ ಅನುಭವ ಆಗಿತ್ತು, ಪುನರ್ವಗೂ ಸೇಮ್ ಇದೇ ಥರ ಆಗೋದು. ಸೊ ಕೈ ಕಾಲು ತಣ್ಣಗಿದ್ದಾವೆ, ಫುಲ್ ತಲೆ ಮೈಯೆಲ್ಲ ಸುಟ್ಟೋಗ್ತೈತೆ. ಸರಿ ಅಂದ್ಬಿಟ್ಟು ಆವಾಗ ನಾಲ್ಕು ಗಂಟೆಲೇ ಸಿರಪ್ ಹಾಕಿದೆ. ಆವಾಗಲೂ ಆರಾಮಾಗಿ ಆಟ ಆಡ್ತಿದ್ದ. ಸರಿ ನಾಲ್ಕು ಗಂಟೆಲಿ ಹಾಕ್ದೆ, ಸರಿ ಬಿಟ್ಟು ಬೆಳಗ್ಗೆನೂ ಚೆನ್ನಾಗಿ ಎದ್ದ, ಆಟ ಆಡ್ದ, ಹಾಲು ಕುಡಿಲಿಲ್ಲ. ಗೊತ್ತಾಯ್ತು ನನಗೆ ಅವ್ನು ಹುಷಾರಿಲ್ಲ ಅಂದರೆ ಹಾಲು ಕುಡಿಯಲ್ಲ ಅವನು. ಸರಿ ಏನೂ ತಿನ್ನಲಿಲ್ಲ, ಒಂಥರ ಆಡ್ತಾಯಿದ್ದ ಅಂತ ಸುಮ್ಮನೆ ಆದೆ. ಗೊತ್ತಾಗ್ಬಿಡುತ್ತೆ ಅವನು ಆ್ಯಟಿಟ್ಯೂಡಲ್ಲಿ ಅವ್ನು ಹೆಂಗಿರ್ತಾನೆ ಏನು ಅಂತ ಎಲ್ಲ ನೋಡಿಕೊಂಡ್ರೆ. ನಾನು ನೋಡ್ತಿರ್ತೀನಲ್ಲ ಅವ್ನ ದಿನ ಯಾವ ಥರ ಇರ್ತಾನೆ, ಅವ್ನು ಸ್ವಲ್ಪ ಆಚೆ ಈಚೆ ಆದ್ರೂ ನನಗೆ ಗೊತ್ತಾಗ್ಬಿಡುತ್ತೆ ಅವನು ಯಾಕೆ ಹಿಂಗೆ ಅಂತ ಹೇಳ್ಬಿಟ್ಟು. ಸರಿ ಅಂದ್ಕೊಂಡು ಆಮೇಲೆ ಒಂಬತ್ತು ಗಂಟೆಗೆ ಎದ್ದ. ಒಂಬತ್ತು ಗಂಟೆಗೆ ಎದ್ದ, ಚೆನ್ನಾಗಿ ಮುಟ್ಟಿ ನೋಡಿದೆ, ಫುಲ್ ತಣ್ಣಗಿತ್ತು. ಸರಿ ಅಂತ ಹೇಳ್ಬಿಟ್ಟು ನಿಟ್ಟುಸಿರು ಬಿಟ್ಟು ಸರಿ ಆಯ್ತು, ಹೆಂಗೋ ಹುಷಾರಾಯ್ತಲ್ಲ ಸಾಕು ಅಷ್ಟಾಗೆ ಅಂತ ಅಂದ್ಕೊಂಡು ಟಿ ವಿ ಆನ್ ಮಾಡಿಕೊಟ್ಟು ಬಟ್ಟೆ ತೊಳೆಯೋಣ ಅಂತ ಹೇಳಿ ಬಟ್ಟೆ ನೆನೆ ಹಾಕ್ತಿದ್ದೆ. ಅವ್ರ ತಾತ ಫೋನ್ ಮಾಡಿದರು, ಮಾತಾಡ್ತಾಯಿದ್ದೆ ಚೆನ್ನಾಗಿ. ಮಾತಾಡ್ತಾ ಇದ್ದವನು ಇದ್ದಕ್ಕಿದ್ದಂಗೆ ಫುಲ್ಲು ನಡ್ಕೊಂಡು ಕುತ್ಕೊಂಡಿದ್ದೆ ಟಿ ವಿ ನೋಡ್ತಾ. ನನಗೆ ಯಾಕೋ ಡೌಟ್ ಬಂತು, ಮುಟ್ಟಿ ನೋಡಿದ್ರೆ ಜ್ವರ ಸ್ಟಾರ್ಟ್ ಆಗ್ತಾನೆ ಇದ್ದಾವೆ. ಸರಿ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ಟು ಬಟ್ಟೆ ಹಾಕ್ಕೊಂಡು ತಲೆ ಬಚ್ಕೊಂಡು ಹೊರಟೇ ಬಿಟ್ಟೆ. ನಾನು ಹೊರಡೋ ಅಷ್ಟರೊಳಗೆ ಫುಲ್ ಎಷ್ಟು ಸುಡ್ತಿದ್ದಾನೆ ಅಂದರೆ, ನನಗೆ ಹಿಂಗೆ ಆಟೋದಲ್ಲಿ ಆಟೋ ಬುಕ್ ಮಾಡಿ ಮಗುನ ಎತ್ಕೊಂಡಿದ್ದೀನಿ, ಸುಟ್ಟು ಹೋಗ್ತಿದ್ದಾನೆ. ಅವನಿಗೆ ಈ ಥರ ಆಗಿದ್ದಾನೆ ಸುಮಾರು ಒಂದು ಆರು ತಿಂಗಳು ಏಳು ತಿಂಗಳು ಮೇಲಾಗಿತ್ತು ಈ ಥರ ಜ್ವರ ಬಂದು. ಒಂದು ಸಲ ಅಡ್ಮಿಟ್ ಮಾಡ್ಕೊಂಡಿದ್ವಲ್ಲ ಅದೇ ಲಾಸ್ಟು. ಮತ್ತು ಇನ್ನು ಯಾವತ್ತೂ ಜ್ವರನೂ ಬಂದಿರಲಿಲ್ಲ, ಅವ್ನಿಗೇನೂ ಆಗಿರಲಿಲ್ಲ. ಚಿಕ್ಕ ಚಿಕ್ಕದ್ರಲ್ಲೇ ಸಿರಪ್ ಹಾಕಿದ್ಕೊಂಡೆ ಹೋಗ್ಬಿಡೋದು. ಆಮೇಲೆ ಮತ್ತೆ ಸರಿ ಅಂತ ಅಂದು ಹಾಸ್ಪಿಟಲಿಗೆ ಹೋದೆ. ಇಲ್ಲೇ ನಮ್ಮ ನಿಯರ್ ಮಹಾಲಕ್ಷ್ಮಿ ಲೇಔಟಲ್ಲಿದೆ ನಮ್ಮ ಅತ್ತಿಗೆ ಮನೆ ಹತ್ರ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದೆ. ಪಾಪ ಡಾಕ್ಟ್ರು ನೀಟಾಗಿ ನೋಡಿದ್ರು, ಹೇಳಿದ್ರು ಈ ಥರ ಏನೇ ಆದ್ರೂ ಪ್ಯಾನಿಕ್ ಆಗಬೇಡಿ, ಏನು ಮಾಡಿ ಅಂದರೆ ಈಗ ವೈರಲ್ ಫೀವರ್ ಜಾಸ್ತಿ ಆಗ್ತಿದೆ, ಥಂಡಿ ಇವಾಗೆಲ್ಲ ಮೋಡ ಆಗ್ತಿದೆ, ಹಂಗಾಗಿ ಸ್ವಲ್ಪ ವಾತಾವರಣ ಚೇಂಜ್ ಇರೋದ್ರಿಂದ ಇದಾಗ್ತಿದೆ, ಸ್ವಲ್ಪ ಮಕ್ಕಳನ್ನ ಆಚೆ ಈಚೆ ಬಿಡಬೇಡಿ ಆಟ ಆಡೋಕ್ಕೆ, ರೆಸ್ಟಲ್ಲಿ ಇರಲಿ ಸ್ವಲ್ಪ ಆದಷ್ಟು ಮಕ್ಕಳು, ಆಮೇಲೆ ಸ್ವಲ್ಪ ಆಚೆ ಬಿಡೋದನ್ನು ಕಡಿಮೆ ಮಾಡಿ ಒಳಗಡೆನೇ ನೋಡ್ಕೊಳ್ಳಿ ಅಂತ ಅಂದರು. ಆಮೇಲೆ ನೀವು ಪ್ಯಾನಿಕ್ ಆಗೋಕ್ಕೂ ಮುನ್ ಪ್ಯಾನಿಕ್ ಆಗಬೇಡಿ, ಅವ್ನಿಗೇನಾದರೂ ಜ್ವರ ಬಂತು ಜಾಸ್ತಿ ಅಂತಂದರೆ ಟೆಂಪ್ರೇಚರ್ ಚೆಕ್ ಮಾಡಿದ ತಕ್ಷಣ ಜ್ವರ ಇದೆ ಅಂತ ಗೊತ್ತಾದರೆ ಶೀತ ಚಳಿ ಏನೂ ನೋಡೋಕೆ ಹೋಗಬೇಡಿ, ತಲೆ ನೆತ್ತಿಗೆ ನೀರಲ್ಲಿ ತಟ್ಟಿ ಮತ್ತು ಮೈಯೆಲ್ಲ ಫುಲ್ಲು ತಣ್ಣೀರು ಬಟ್ಟೆ ಹಾಕಿ ಒರೆಸಿ ತಣ್ಣೀರು ಬಟ್ಟೆ ಎದ್ಬಿಟ್ಟು ಆಮೇಲೆ ಸ್ವಲ್ಪ ಹಣೆಗೆ ತಣ್ಣೀರು ಬಟ್ಟೆ ಹಾಕಿ ಅಂತ ಹೇಳಿದ್ರು. ಅದು ನನಗೂ ಕೂಡ ಗೊತ್ತಿತ್ತು, ಬಟ್ ಆದರೆ ಅವನು ಫುಲ್ ನಡುಗ್ತಾನೆ. ಈ ಚಳಿಗುಳಗಳು ಬರ್ತವೆ, ಫುಲ್ ನಡುಗ್ತಾನೆ ಚಳಿ ಬಂದರೆ. ಹಂಗಾಗಿ ನನ್ನ ಹೆದ್ರಿದೆ. ಅದೇ ಅವ್ರು ಹೇಳಿದ್ರು ಡಾಕ್ಟ್ರು, ನೀವು ಎದ್ ನಡುಗ್ತಾನೆ ಅಥವಾ ಚಳಿ ಆಗುತ್ತೆ ಅಂತ ಅನ್ನೋಕ್ಕೆ ಹೋಗ್ಬಿಡಿ, ಹಾಕಿ ನೀವು ಏನಾಗಲ್ಲ ಅಂತ ಅಂದರು. ಅದನ್ನು ಪ ಯಾವಾಗಲೇ ಜ್ವರ ಬಂದರೂ ಅದೊಂದು ಮಾಡಿ, ಅವಾಗ ಬೇಗ ಇದಾಗುತ್ತೆ, ಇಲ್ಲಾಂದರೆ ಮೆದುಳಿಗೆ ಹೋಗುತ್ತೆ ಜ್ವರ ಅಂತ ಅಂದರು ಅಂತ ಅಂದ್ಕೊಂಡು ತೋರಿಸ್ದೆ. ಏನಾಗಿಲ್ಲ, ಸಿಂಪಲ್ ವೈರಲ್ ಫೀವರ್ ಆಗಿದೆ ಅಷ್ಟೇ. ಅದು ನಾಲ್ಕೈದು ದಿನ ಇರುತ್ತೆ. ಇದು ಆ್ಯಂಟಿಬಯೋಟಿಕ್ ಕೊಟ್ಟಿರ್ತೀನಿ, ಒಂದು ಪ್ಯಾರಾಸಿಟಮಲ್ ಡೋಲೋ ಸಿಕ್ಸ್ ಫಿಫ್ಟಿಂದ ಎಂಥದ್ದೋ ಸಿರಪ್ ಅದು ಕೊಟ್ಟಿದ್ದರು. ಎರಡು ಥರದ ಜ್ವರದ್ದು ಕೊಟ್ಟಿದ್ದಾರೆ. ಜಾಸ್ತಿ ಜ್ವರ ಇದ್ದರೆ ಹಾಕಿ, ಕಡಿಮೆ ಜ್ವರ ಇದ್ದರೆ ಒಂದು ಹಾಕಿ ಅಂತ ಹೇಳಿ. ಎಲ್ಲೋ ಇಟ್ಟಿದ್ದೆ ಸಿರಪ್ನ, ಅದು ಹಾಕಿ ಅಂತ ಹೇಳಿ ಕೊಟ್ಟರು. ಚೆನ್ನಾಗಿ ಅದೇನೋ ಪಾಪ ಪುಣ್ಯ ಡಾಕ್ಟ್ರು ಕೈಗುಣ ಅಂತ ಹೇಳ್ಬೋದು. ಒಂದೊಂದು ಸಲ ನನಗೆ ಹಂಗೆ ಅನಿಸುತ್ತೆ, ಕೈಗುಣನೇನೋ ಅಂತ. ನೋಡಿದ ತಕ್ಷಣವೇ ಮತ್ತೆ ಮನೆಗೆ ಬಂದು ಇಡ್ಲಿ ತಿನ್ನಿಸ್ಬಿಟ್ಟು ಅಲ್ಲೇ ಅವ್ರ ಮನೆ ಹತ್ರನೇ ಅತ್ತಿಗೆ ಮನೇಲಿ ಇಡ್ಲಿ ತಿನ್ನಿಸಿ ಸಿರಪ್ ಹಾಕಿದೆ. ಆವಾಗ ಸ್ವಲ್ಪ ಹುಷಾರಾದ. ಆವಾಗಿಂದ ಮತ್ತೆ ಜ್ವರ ಬಂದಿಲ್ಲ, ಸಿರಪ್ ಹಾಕ್ತಾನೆ ಇದ್ದೀನಿ. ತ್ರೀ ಡೇಸಿಗೆ ಆಗುತ್ತೆ ಆ್ಯಂಟಿಬಯೋಟಿಕ್ಕು. ಅದೇ ಗ್ಲೂಕೋಸ್ ನೀರು ಥರ ಇರುತ್ತೆ, ಮಿಕ್ಸ್ ಮಾಡ್ಬಿಟ್ಟು ಹಾಕೋದು ಅಂತಂದು ಕೊಟ್ಟಿದ್ದರು. ಮತ್ತು ಒಂದು ಜ್ವರದ್ದು ಕೊಟ್ಟಿದ್ದರು. ಜಾಸ್ತಿ ಜ್ವರ ಬಂದರೆ ಇನ್ನೊಂದು ಕೊಟ್ಟಿದ್ದಾರೆ. ಅದನ್ನೇನು ಯೂಸ್ ಮಾಡಿಲ್ಲ, ಜ್ವರ ಬಿಟ್ಟಿದ್ದಾವೆ. ಈಗ ಆರಾಮಾಗಿ ಆಟ ಆಡ್ತಿದ್ದಾನೆ, ಪರವಾಗಿಲ್ಲ. ನಿನ್ನೆ ನೈಟಿಂದ ಜ್ವರ ಬಿಟ್ಟಿದೆ. ಮೊನ್ನೆ ಮಧ್ಯಾಹ್ನದ ಕತೆ ಇದು. ಮೊನ್ನೆ ಮಧ್ಯಾಹ್ನದಿಂದ ನಿನ್ನೆ ಹಾಸ್ಪಿಟ್ಲಿಗೆ ತೋರಿಸಿ ಬಂದು ಮತ್ತೆ ನಂಗೆ ಯಾಕೋ ಫುಲ್ಲು ನಿನ್ನೆ ಅವನು ನನಗೇನು ಗೊತ್ತಾ, ಒಂಥರ ಫುಲ್ಲು ನಾನು ಫುಲ್ ಸೆನ್ಸಿಟಿವ್ ಪುನರ್ಭವನ ವಿಷಯದಲ್ಲಿ ಮಾತ್ರ. ನಮ್ಮ ಇಡೀ ಫ್ಯಾಮ್ಲಿ ರಿಲೇಷನ್ಗೆಲ್ಲ ಗೊತ್ತು. ನಮ್ಮ ಅಕ್ಕ ಅಂತೂ ಬೈದು ಎಳಿತಾಳೆ, ನೀನು ಯಾಕೆ ಈ ಥರ ಆಡ್ತೀಯ, ಅವ್ನಿಗೆ ಏನಾದರೂ ಆದರೆ ಅಂತ. ಅಷ್ಟು ಅವನಿಗೆ ತಿನ್ನಿಸೋದು, ಉಣ್ಸೋದು, ಸ್ನಾನ, ಅವ್ನಿಗೆ ಏನಾದ್ರು ಹುಷಾರಿಲ್ಲದೆ ಹೋದರೆ ಅವ್ನು ಅವ್ನು ಸ್ವಲ್ಪ ಊಟ ಕಡಿಮೆ ಮಾಡಿದ್ರು ನಾನು ಫುಲ್ ತಲೆ ಕೆಡಿಸ್ಕೊತೀನಿ, ಅದು ನನಗೆ ಗೊತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ, ರಮ್ಯಕ್ಕ ಅಂತ ಇದ್ದಾರೆ, ಅವರೆಲ್ಲ ಹೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ, ನೀನು ಏನಕ್ಕೆ ಇಷ್ಟೊಂದು ಪ್ಯಾನಿಕ್ ಆಗ್ತೀಯ ಅಂತ. ಅದೇನೋ ಗೊತ್ತಿಲ್ಲ, ತಾಯಿ ಅಂದ್ರೇ ಹಂಗೆ ಅನಿಸುತ್ತೆ. ಕೆಲವರು ನಾನಂತೂ ಸಿಕ್ಕಾಪಟ್ಟೆ, ನಮ್ಮ ಅಕ್ಕ ಆ ಥರ ಅಲ್ಲ, ನಮ್ಮ ಅಕ್ಕ ಅಂದರೆ ಅಮ್ಮು ಇದ್ದಾಳಲ್ಲ, ಅಮ್ಮಗೂ ಅಷ್ಟೇ ಆ ಥರ ಏನಿಲ್ಲ. ಫುಲ್ ಅವಳು ಫ್ರೀಯಾಗಿ ಅವಳು ಹಾಕ್ಕೊಟ್ರೆ ತಿಂತಾಳೆ, ಆರಾಮಾಗಿರ್ತಾಳೆ. ಜ್ವರ ಬಂದರೂ ಅವಳೇನು ತಲೆ ತಲೆ ಕೆಡಿಸ್ಕೊಳ್ಳಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ತಾಳೆ, ಸಿರಪ್ ಹಾಕ್ತಾಳೆ ಅಷ್ಟೇ. ನನಗೆ ಅದೇನೋ ಗೊತ್ತಿಲ್ಲ, ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಪುನರ್ಭೂಮಿ ಮೇಲೆ. ಸ್ವಲ್ಪ ಆಚೆ ಈಚೆ ಆದ್ರೂ ನನಗೆ ತಡ್ಕೊಳ್ಳೋಕೆ ಆಗಲ್ಲ, ನಾನೇ ಊಟ ತಿಂಡಿ ಬಿಟ್ಬಿಡ್ತೀನಿ, ಒಂಥರ ಅಳು ಬರ್ತಿರುತ್ತೆ, ಆ ಥರ ಆಗುತ್ತೆ. ಫುಲ್ ನಾನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊತೀನಿ ಜಾಸ್ತಿ. ಆಮೇಲೆ ನೆನ್ನೆ ನೈಟೆಲ್ಲ ಸಿರಪ್ ಹಾಕಿದ್ಮೇಲೆ ಪರವಾಗಿಲ್ಲ. ನೆನ್ನೆ ನೈಟ್ ಊಟನೇ ಮಾಡಲಿಲ್ಲ, ಒಂದೇ ಒಂದು ಮೊಟ್ಟೆ ತಿಂದು ಸ್ವಲ್ಪ ಒಂದು ನಾಲ್ಕು ತುತ್ತು ಇದನ್ನು ಊಟ ಮಾಡ್ದಷ್ಟೇ ಮುದ್ದೆನ. ಬೆಳಗ್ಗೆನೂ ಅಷ್ಟೇ ಒಂಚೂರು ಮುದ್ದೆನೇ ಮಾಡಿದ್ದೆ, ಅಂದರೆ ಏನು ಲಿಕ್ವಿಡ್ ಟೈಪಲ್ಲಿ ಕೊಡಿ ಅಂತ ಹೇಳಿದರು, ಬೇಗ ಜೀರ್ಣ ಆಗುವಂಥದ್ದು ಕೊಡಿ ಅಂತೆಲ್ಲ ಹೇಳಿದರು. ಹಾಗಾಗಿ ಆಗಲಿಲ್ಲ, ಅವನು ಮುದ್ದೆ ಬೇರೆದು ಕಿಚಡಿ ಥರ ಮಾಡಿದ್ದೆ, ಅದನ್ನು ತಿನ್ನಲಿಲ್ಲ. ಹಂಗಾಗಿ ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ತಿನ್ನಿಸ್ದೆ. ಅವಾಗ ಒಂದು ನಾಲ್ಕು ತಿಂದ, ಮತ್ತು ಮಧ್ಯಾಹ್ನ ಹೊತ್ತಲ್ಲಿ ತಿಂದಿಲ್ಲ. ಈಗೇನಾದರೂ ಮಾಡಬೇಕು. ಹಂಗಾಗಿ ಇವತ್ತು ಇಡೀ ದಿನ ವ್ಲಾಗ್ನೂ ಮಾಡಿಲ್ಲ. ಈ ರೊಟ್ಟಿ ಹಾಕಿ ಎರಡು ಮೂರು ರೊಟ್ಟಿ ನೀವೇ ನೋಡೋಲ್ಲ, ಒಂದು ಮೂರು ರೊಟ್ಟಿ ಹಾಕೊಂಬಿಟ್ಟು ಬೆಳಗ್ಗೆ ಒಂದು ರೊಟ್ಟಿ ತಿಂದು ಮಧ್ಯಾಹ್ನ ಒಂದು ರೊಟ್ಟಿ ತಿಂದು ಸುಮ್ಮನೆ ಹಂಗೆ ಸುಮ್ಮನೆ ಮಲಗಿದ್ದೆ. ಏನು ಪುನರ್ವು ನೋಡ್ಕೊಂಡು ಸುಮ್ಮನೆ ಕೂತಿದ್ದೆ. ಇವತ್ತು ಇಡೀ ದಿನ ಏನು ಕೆಲಸ ಮಾಡಿಲ್ಲ. ಈಗ ಐದು ಗಂಟೆಲಿ ಎದ್ಬಿಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಮನೆ ಕ್ಲೀನ್ ಮಾಡಿದೆ. ಈಗ ಯೂನಿಫಾರ್ಮ್ ಕೂಡ ತೊಳೆದಿಲ್ಲ, ನಾಳೆ ಶನಿವಾರ ಅಲ್ಲ, ಶನಿವಾರ ಯೂನಿಫಾರ್ಮ್ ಇವು ಓಲಾ ಊಬರ್ ಮಾಡ್ತಾರಲ್ಲ ಅಂತ ಹೇಳಿ ಯೂನಿಫಾರ್ಮ್ ಕೂಡ ಬಟ್ಟೆನ ಕೂಡ ವಾಶ್ ಮಾಡಿಲ್ಲ. ಅಷ್ಟು ತಲೆ ಕೆಟ್ಟೋಗ್ಬಿಡ್ತು ನನಗಂತೂ. ಅವ್ನಿಗೆ ಏನಾದ್ರು ಹುಷಾರಿಲ್ಲ ಅಂದರೆ ಅದೇ ಯಾವಾಗಲೂ ಮುಟ್ಟಿ ನೋಡ್ತಿರೋದು, ಇಪ್ಪತ್ತು ಸತಿ ನೋಡ್ತಾನೆ ಇರೋದು, ಟೆಂಪ್ರೇಚರ್ ಚೆಕ್ ಮಾಡ್ತಿರೋದು, ಆ ಥರ ಆಡ್ತಾಯಿರ್ತೀನಿ ತಿಕ್ಲಿ ಥರ. ಏನೋ ಗೊತ್ತಿಲ್ಲ ನನಗೆ ಫುಲ್ ಅಂದರೆ ಫುಲ್ಲು ಅವನ ಬಗ್ಗೆ ಇದಾಗ ಅಂದರೆ ಅವು ನಮ್ಮ ಮನೇಲೂ ಕೂಡ ಹಂಗೇನೆ. ಅವ್ರ ಅಜ್ಜ ಅಜ್ಜಿ ಇದ್ದಾರಲ್ಲ, ಸ್ವಲ್ಪ ಏನಾದರೂ ಅಲ್ಲಿ ಊರಲ್ಲಿದ್ದಾಗ ಸ್ವಲ್ಪ ಜ್ವರ ಬಂತು ಅಂದರೆ ರೂಮಿನ ಬಾಗ್ಲಿಗೆ ಬಂದ್ಬಿಟ್ಟು ಕೇಳೋರು ಯಾವಾಗಲೂ, ಹುಷಾರಾ, ಏನು ಮಾಡ್ತಿದ್ದಾನೆ ಏನು ಮಾಡ್ತಿದ್ದಾನೆ ಅಂತ. ಆಮೇಲೆ ಇನ್ನೊಂದು ಅವನು ಏನಂದರೆ ಸಿರಪ್ ಹಿಂಗೆ ಬಾಯಿ ಹತ್ರ ತೊಗೊಂಡು ಹೋಗ್ತಿದ್ದಂಗೆ ವಾಮಿಟ್ ಮಾಡ್ತಾನೆ. ಅದೊಂದು. ಈಗ ಸ್ವಲ್ಪ ದೊಡ್ಡನಾದ್ಮೇಲೆ ಸ್ವಲ್ಪ ಎದುರಿಸಿ ಕುಡಿಬೇಕು, ಇಲ್ಲಾಂದರೆ ಹುಷಾರಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಕುಡಿತಾನೆ ಈಗ. ಈಗ ಒಂದು ಮೂರು ನಾಲ್ಕು ತಿಂಗಳು ಲಾಸ್ಟ್ ಟೈಮ್ ಜ್ವರ ಬಂದಾಗ ಬರೀ ಲಾಸ್ಟ್ ಟೈಮ್ವರೆಗೂ ಕೂಡ ಅವನು ಹಂಗೇನೆ ಸ್ವಲ್ಪ ಜ ಹಿಂಗೆ ಮುಂದೆ ಹಿಂಗೆ ತಗೊಂಡೋದ್ರೆ ಸಾಕು ವಾಮಿಟ್ ಮಾಡೋನು. ಅದಕ್ಕೆ ಬೇರೆ ಅರ್ಧ ಭಯ. ವಾಮಿಟ್ ಮಾಡಿಬಿಟ್ಟು ಆಗ್ತಾಳೆ ಇನ್ನು ಸಿರಪ್ ಅಂತೇಳಿ ನನ್ನ ಹತ್ರ ಬರ್ತಾನೆ ಇರಲಿಲ್ಲ, ಅವ್ರ ಅಜ್ಜಿ ಜೊತೆನೇ ಮಲ್ಕೊಳ್ಳೋನು. ಹಂಗಾಗಿ ಅವರು ಕೂಡ ಅದೇ ಒಂಥರ ಸೆಕ್ಯೂರಿಟಿ ಫೀಲ್, ಏನೋ ಅವರು ಬಂದು ಕೇಳೋ ಕೇಳೋ ಕೇಳೋದು. ಆಮೇಲೆ ಅವರು ಫುಲ್ ಗಡಿಬಿಡಿ ಮಾಡ್ಕೊತಾರೆ ಇವ್ನಿಗೆ ಏನಾದ್ರು ಹುಷಾರಿಲ್ಲ ಅಂತಂದರೆ. ಅದನ್ನು ನೋಡಿ ನೋಡಿ ಏನೋ ನಂಗೆ ಗೊತ್ತಿಲ್ಲ, ಅದೇ ಥರ ಆಗ್ಬಿಟ್ಟಿದ್ದೀನಿ ನಾನಂತೂ. ಅವನಿಗೆ ಹುಷಾರಿಲ್ಲ ಅಂದರೆ ತಿಕ್ಲಿಡಿಯುತ್ತೆ ನನಗೆ. ಆಮೇಲೆ ಸರಿ ಹೋದ. ಅವ್ರ ತಾತನೂ ಪಾಪ ನಿನ್ನೆಯಿಂದ ಒಂದು ನಾಲ್ಕೈದು ಸಲ ಫೋನ್ ಮಾಡಿದರು, ಹೆಂಗಿದ್ದಾನೆ ಹೆಂಗಿದ್ದಾನೆ ಅಂತ. ಈಗ ಆರಾಮಾಗಿದ್ದಾನೆ, ಚೆನ್ನಾಗಿದ್ದಾನೆ ಇವಾಗ. ಅವನಿಗೆ ಹುಷಾರಿಲ್ಲ ಅಂದರೆ ಅವನು ಫುಲ್ ನಡುಗ್ಬಿಡ್ತಾನೆ, ಅದೊಂದು ನಮಗೆ ಭಯ, ಜ್ವರ ಬಂದ್ಬಿಡುತ್ತೆ. ಹಂಗಾಗಿ ಚಳಿಗುಳೆ ಬಂದ್ಬಿಡ್ತವೆ, ಫುಲ್ ಹಿಂಗೆ ಗುಡ್ಡಿ ಕುತ್ಕೋತಾನೆ, ಅಮ್ಮ ಆಗ್ತಾಯಿಲ್ಲ ಅಮ್ಮ ಆಗ್ತಾಯಿಲ್ಲ ಅಮ್ಮ ಅಂತ. ಈಗಂತೂ ಮಾತಾಡೋದು ಕಲ್ತ್ಬಿಟ್ಟಿದೆ. ಅವ್ನು ಏನಾದ್ರು ಹೇಳಿದ್ರೆ ಹೊಟ್ಟೆ ಉರಿದೋಗುತ್ತೆ ನನಗೆ. ಆಮೇಲೆ ಜ್ವರ ಬಂದಿದೆ, ಸ್ವೆಟ್ರು ಟೋಪಿ ಹಾಕಿದ್ದೀನಿ, ಆಚೆಲಿ ಕೂರಿಸ್ಬಿಟ್ಟು ಇದನ್ನ ಹಾಕ್ತಾಯಿದ್ದೀನಿ ಬಾಗ್ಲನ್ನ. ಹಾಸ್ಪಿಟಲ್ಗೆ ಹೋಗೋಕ್ಕೆ ಆಟೋ ಬುಕ್ ಮಾಡಿದ್ದೀನಿ. ಕೂರಿಸಿ, ಅಮ್ಮ ನಂಗೆ ಏನೋ ಹೊಟ್ಟೆ ಒಳಗೆ ಒಂಥರ ಆಗ್ತೈತೆ, ಗುಡು ಗುಡು ಅಂತೈತೆ ಅಂತ ಪಾಪ ಹೇಳಕ್ಕೆ ಬರ್ತಿಲ್ಲ ಅವನಿಗೆ. ಅದಕ್ಕೆ ಗುಳು ಗುಳು ಅಂತೈತೆ ಕಣಮ್ಮ, ಗುಡು ಗುಡು ಅಂತೈತೆ ಕಣಮ್ಮ ಅಂತ ನಂಗೆ ಹೊಟ್ಟೆ ಉರಿದೋಯ್ತು ಗೊತ್ತಾ. ಆಮೇಲೆ ಅತ್ಲಾಗಿ ಅವಾಗ ಬೇಗ ಎರಡು ನಿಮಿಷಕ್ಕೆಲ್ಲ ಆಟೋ ಬಂತು, ಹೋಗಿ ತೋರಿಸ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಇಡ್ಲಿ ತಿನ್ನಿಸಿ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ನನಗೆ ಸಮಾಧಾನ ಆಯಿತು. ಆಮೇಲೆ ನಾನು ನಿದ್ದೆ ಮಾಡ್ದೆ ಆರಾಮಾಗಿ. ಅವನು ಚೆನ್ನಾಗಿ ಬೆವತ್ರೆ ಅವನಿಗೆ ಜ್ವರ ಬಿಡ್ತವೆ ಅಂತ ಅವಾಗಿಂದನೂ ಅಷ್ಟೇ ಚೆನ್ನಾಗಿ ಬೆವತು ಜ್ವರ ಬಿಟ್ಟ. ಆಮೇಲೆ ಅವ್ರ ಮನೇಲಿ ಅಡುಗೆ ಮಾಡಿ ಬಿಸಿ ಅಡುಗೆ ಮಾಡಿ ಕೊಟ್ಟರು. ಅವಾಗ ಮುದ್ದೆ ಊಟ ಮಾಡಿಸ್ಕೊಂಡು ಮನೆಗೆ ಬಂದೆ ಸಂಜೆ ಸಂಜೆ ನಾಲ್ಕೂವರೆಗೆ ಬಂದು ಆವಾಗ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ ನಿನ್ನೆ. ಇವತ್ತು ಹಂಗೇನೆ ಫುಲ್ ಡೇ, ಇವತ್ತೇನೂ ಇಲ್ಲ. ಅವ್ನಿಗೆ ಹುಷಾರಾಗಿದ್ರು ಕೂಡ ಅವನಿಗೆ ಸ್ನಾನ ಗೀನ ಏನೂ ಮಾಡಿಸಿಲ್ಲ, ಒಂದೆರಡು ದಿನ ಬೇಡ ಅಂತ, ಥಂಡಿ ಬೇರೆ ಅಲ್ವಾ, ಅದಕ್ಕೆ ಏನು ಬೇಡ ಅಂತ. ಹಂಗಾಗಿ ಇಡೀ ದಿನ ಅವನು ನೋಡಿಕೊಂಡೆ ಕುತ್ಕೊಂಡಿದ್ದಾಯಿತು. ಇವಾಗ ಏನಾದರೂ ಮಾಡಬೇಕು. ಸೊ ಇಷ್ಟು ನೆನ್ನೆ ಕತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ಇನ್ನೇನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಇಷ್ಟೇ ಕತೆ. ಇವಾಗ ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಏನೂ ತಲೆ ಓಡ್ತಾ ಇಲ್ಲ, ಬೆಳಗ್ಗಿಂದ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ. ಸುಮ್ಮನೆ ಕೂತಿದ್ದು ಕೂತಿದ್ದೆ ಮಾಡಿದ್ನಲ್ಲ, ಹೇಳೋದ್ನೆಲ್ಲ ಬರೀ ಅದನ್ನೇ ಹೇಳ್ತಾಯಿದ್ದೀನಿ ಪದೇ ಪದೇ. ಸೊ ಇವಾಗ ಕಾಯಿ ಬಜ್ಜಿ ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುನರ್ವು ಅಲ್ಲಿ ಪಕ್ಕದ ಮನೆಗೆ ಆಟ ಆಡೋಕೆ ಹೋಗಿದ್ದಾನೆ, ಸ್ವಲ್ಪ ಆರಾಮ್ ಅನಿಸಿದ್ದಾನೆ, ಅದಕ್ಕೆ ಅವನಿಗೆ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ. ನಿನ್ನೆಯಿಂದ ಬರೀ ಒಳಗೆ ಕೂಡಾಕೊಂಡು ಕೂಡಾಕೊಂಡು ಇಟ್ಟಿದ್ದೆ, ಅದಕ್ಕೆ ಅವ್ರ ಮನೆಗೆ ಹೋಗಿದ್ದಾನೆ. ಆಚೆ ಏನೂ ಆಟ ಆಡ್ತಾಯಿಲ್ಲ, ಅವ್ರ ಮನೆಗೆ ಹೋಗಿದ್ದಾನೆ, ಅವ್ರ ಮನೇಲಿ ಆಟ ಆಡ್ತಾ ಇದ್ದಾನೆ. ಒಳಗಡೆ ಅವರ ಬಾ ಹುಡುಗ ಇದ್ದಾನೆ, ಹಂಗಾಗಿ ಅವನ ಜೊತೆ ಆಟ ಆಡ್ತಿದ್ದಾನೆ ಇವಾಗ. ಇವಾಗ ಆರಾಮಾಗಿ ಫೈನ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ ಇವಾಗ.
ಅವನು ಎಷ್ಟೊತ್ತಿಗೆ ಜ್ವರ ಬಿಡುತ್ತೋ ಅನ್ನಿಸ್ಬಿಡುತ್ತೆ ಅವನಿಗಂತೂ. ಜ್ವರ ಬಂದರೆ ಮುಟ್ಟಿ ಮುಟ್ಟಿ ನೋಡೋದು ಆ ಥರ. ಹೆಣ್ಮಕ್ಳ ಹಿಂಗ, ನಾನೇ ಹಿಂಗ ಅಥವಾ ನೀವೆಲ್ಲರೂ ಹಿಂಗ ಕಮೆಂಟ್ ಮಾಡಿ.
ಫಸ್ಟು ಅನ್ನಕ್ಕೆ ಇಟ್ಕೊಬಿಡ್ತೀನಿ. ಅನ್ನಕ್ಕೆ ಇಟ್ಕೊಂಡು ಆಮೇಲೆ ಅತ್ಲಾಗಿ ಅನ್ನ ಆಗ್ತಾ ಇರುತ್ತೆ, ಅಷ್ಟರೊಳಗೆ ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಅನ್ನ ಮುದ್ದೆ ಆಯಿತು ಅಂತಂದರೆ ಸಾಂಬಾರು ಕೂಡ ಆಗೋದು, ಒಗ್ಗರಣೆ ಮಾಡ್ಕೊಬಿಡ್ತೀನಿ. ಇನ್ನೇನು ಕಾಯಿ ಬಜ್ಜಿ ಅಲ್ವಾ, ಸಿಂಪಲ್ ಕಾಯಿ ಬಜ್ಜಿ ಮಾಡ್ಕೊತೀನಿ ಫ್ರೆಂಡ್ಸ್ ಇವತ್ತು. ಯಾಕೆ ಅಂತಂದರೆ ಇವತ್ತು ನಂಗೆ ಮೂಡು ಇಲ್ಲ, ಮಾಡೋ ಮೂಡೇ ಇಲ್ಲ. ಬೆಳಗ್ಗೆಯಿಂದ ತಿಂಡಿನೂ ಕೂಡ ಮಾಡಿಲ್ಲ. ಅಣ್ಣಂಗೂ ಪುನಿಗೂ ಹಂಗೆ ಕಳ್ಸಿದ್ದೀನಿ. ಎಣ್ಣೆ ಎದ್ದಿರೋದು ಎಂಟು ಗಂಟೆ ಇವತ್ತು, ಇಬ್ರಿಗೂ ಲೇಟ್. ಪುನಿಗೆ ಲಾಗಿನ್ ಲೇಟ್ ಇವತ್ತು. ಸೊ ಹಾಗಾಗಿ ಅವರು ಎಬ್ಬರಿಸಿಲ್ಲ, ನನಗೂ ಟೈಮ್ ಆಗೋಗ್ಬಿಟ್ಟಿದೆ. ಎದ್ದು ನೋಡ್ತೀನಿ ಎಂಟು ಗಂಟೆ, ಮಾಡಿಲ್ಲ. ಒಂದ್ಸಲಿ ಏನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಬೇ ಅಂದರೆ ನನಗೆ ಫಸ್ಟು ಅಬೋರ್ಷನ್ ಆಗಿತ್ತು. ಫಸ್ಟು ಪುನರ್ಗಿಂತ ಮುಂಚೆ ಒಂದು ವಾರನೇನೋ ಆಗಿತ್ತು ಅಬೋರ್ಷನ್, ನಾಲ್ಕು ತಿಂಗಳಿಗಾಗಿತ್ತು. ಸೊ ಹಾಗಾಗಿ ಅಮ್ಮ ಅವತ್ತು ಫುಲ್ ಏನೋ ಹೆಸ್ರು ಕಾಳು ಏನೋ ಬಿಡಿಸೋದು ಕೆಲಸ ಇತ್ತು. ಹೆಸ್ರು ಕಾಳು ಹಾಕ್ತಾರೆ ನಮ್ಮ ಕಡೆ, ಹೆಸ್ರು ಕಾಳು ಬಿಡಿಸೋದೇನೋ ಕೆಲಸ ಇತ್ತು, ಫುಲ್ಲು ಮಳೆ. ಸೊ ಹಂಗಾಗಿ ಬಿಡಿಸ್ಲೇಬೇಕಿತ್ತು, ಹೋಗ್ಲೇಬೇಕಿತ್ತು. ಹಂಗಾಗಿ ನಾನು ಹೋಗಿ ಬರ್ತೀನಿ ಕಣವ್ವ, ಒಂಚೂರು ಸಾಂಬಾರು ಮಾಡಿದ್ದೀನಿ, ಅನ್ನ ಬಿಸಿದೂಟ ಮಾಡ್ಬೇಕಲ್ವ ಅವಾಗ ಬಾಣಂತನದಲ್ಲಿ, ಹಂಗಾಗಿ ಸ್ವಲ್ಪ ಅನ್ನಕ್ಕೆ ಇಟ್ಕೊಳ್ಳವ ಅಂತ ಹೇಳಿತ್ತು. ಇನ್ನೇನು ಮೂರು ನಾಲ್ಕು ತಿಂಗಳಿಗೆಲ್ಲ ಎಂಥದ್ದು ಅಂತ ನಾನೇ ಇಟ್ಕೋತೀನಿ ಬಿಡಮ್ಮ, ಹೋಗಮ್ಮ ಅಂತ ಅಂದಿದ್ದೆ. ಸರಿ, ಅವು ಹೋಗಿದ್ರು. ಈ ಥರದ್ದು ಒಂದು ನಾಲ್ಕೈದು ನಾಲ್ಕು ಹ್ಞೂ ನಾಲ್ಕಿದೆ. ಅವ್ರ ಮತ್ತೆ ಬೆಂಗಳೂರಲ್ಲಿ ಎರಡಿದ್ದು, ಮನೇಲಿ ಎರಡಿದ್ದು. ಆಮೇಲೆ ಅಣ್ಣ ಖಾಲಿ ಮಾಡ್ಕೊಂಡು ಬಂದ, ಆವಾಗ ನಾಲ್ಕದು, ನಾಲ್ಕು ಈ ಥರ ಮುಚ್ಚಳ, ನಾಲ್ಕಿದು ಕೆಳಗಡೆದು. ಸೊ ನನಗೆ ಗೊತ್ತಾಗಿಲ್ಲ ಯಾವ್ದ್ಯಾವ್ದೋ ಹಾಕಿದ್ದೀನಿ. ಒಬ್ಬಳೇ ಇದ್ದೀನಿ ಮನೇಲಿ, ಡಮ್ ಅಂತ ಹೊಡಿತು, ಡಮ್ ಅಂತ ಹೊಡ್ ಅಂದರೆ ಬೇರೆ ಬೇರೆದು ಇದನ್ನ ಹಾಕಿದ್ದೀನಿ ಮುಚ್ಚಳನ, ನನಗೆ ಗೊತ್ತಾಗಿಲ್ಲ ಯಾವ್ದ್ಯಾವ್ದು ಅಂತ ಹೇಳಿ. ಫುಲ್ಲು ಹೆಂಗೆ ಅಂದರೆ ಮನೆ ಫುಲ್ಲು ಅನ್ನ ಬಂದು ಹಿಂಗೆ ಏನೋ ಡಮ್ ಅಂತಲ್ಲ, ಡಮ್ ಒಂದು ವಿಷಯ ಹೊಡಿಲಿಲ್ವಲ್ಲ ಅಂತ ಹಿಂಗೆ ಬಂದು ಇದು ಮಾಡಿದೆ, ತೊಡೆಗೆ ಬಂದು ಮುಚ್ಚಳ ಬಿದ್ದಿತ್ತು. ಫುಲ್ಲು ಹೆಂಗಾಗಿತ್ತು ಅಂದರೆ ಅಪ್ಪಾ ಗೊಬ್ಬೆ ಥರ ಫುಲ್ ಕೆಂಪಗಾಗ್ಬಿಟ್ಟಿತ್ತು. ಅವತ್ತಿಂದ ಫುಲ್ ಭಯ. ಆಮೇಲೆ ಬೆಳವಣಿಗೆ ಒಂದು ಎರಡು ಸಲ ಬರಷ್ಟಾಗಿತ್ತು. ಅಂದರೆ ಫುಲ್ ಅನ್ನ ಏನು ಚೆಲ್ಲಿರ್ಲಿಲ್ಲ, ಅದು ಡಮ್ ಅಂದು ಹಂಗೆ ಸ್ಟವ್ ಮೇಲೆಲ್ಲ ಬಿದ್ದಿತ್ತು ಅಷ್ಟೇ, ಬೇಗ ಆರಿರಲಿಲ್ಲ. ಸೊ ಕುಕ್ಕರ್ ಯೂಸ್ ಮಾಡಬೇಕು ಅಂತೂ ನಿಜವಾಗ್ಲೂ ತುಂಬಾ ಹುಷಾರಾಗಿರಬೇಕು. ಕೆಲವೊಬ್ರು ಹೇಳ್ತಾ ಇರ್ತಾರೆ ಗ್ಯಾಸ್ ಯೂಸ್ ಮಾಡ್ತಾ ಇರ್ಬೇಕಾದ್ರೆ ಮೊಬೈಲಲ್ಲಿ ಯೂಸ್ ಮಾಡಬೇಡಿ ಅಂತ ಯಾರೋ ನಮ್ಮ ಸಿಸ್ಟರ್ ಕಳಿಸಿದ್ರು ಇನ್ಸ್ಟಾಗ್ರಾಮಲ್ಲಿ, ಯೂಸ್ ಮಾಡಬೇಡಿ ಡಮ್ಮ ಅಂತ ಹಂಗೆ ಹಿಂಗೆ ಅಂತ. ಕೆಲವೊಂದು ಸಲ ಟೈ ಈ ಥರ ಯೂಸ್ ಮಾಡೋಕ್ಕೂ ಭಯ ಆಗ್ಬಿಡುತ್ತೆ ಅವನ್ನೆಲ್ಲ ವೀಡಿಯೋಸ್ ನೋಡಿದಾಗ. ನನ್ನ ನನ್ನ ಅನುಭವದಲ್ಲಿ ನಾಲ್ಕು ಸಲ ಕುಕ್ಕರ್ನ ಬರಸ್ಟ್ ಮಾಡಿದ್ದೀನಿ ನಾನಂತೂ. ಒಂದು ಎರಡು ಬೆಂಗಳೂರು ಒಂದ್ಸಲ ಮಾಡಿದ್ದೆ, ಅಲ್ಲಿ ಅಮ್ಮನ ಮನೇಲಿದ್ದಾಗ, ಊರಲ್ಲಿ ಒಂದ್ಸಲ ಮಾಡಿದ್ದೀನಿ, ಬೆಳವಡಿಲಿ ಎರಡು ಸಲ ಆಯಿತು. ನಾಲ್ಕು ಸಲ ಕುಕ್ಕರ್ ಬರ್ಸ್ಟ್ ಮಾಡಿದ್ದೀನಿ. ನೀಟಾಗಿ ಬೆಲ್ಟೆಲ್ಲ ನೆನೆಸ್ಬಿಟ್ಟು ಹಾಕಬೇಕು, ಅದನ್ನೆಲ್ಲ ನೀಟಾಗಿ ಯೂಸ್ ಮಾಡಬೇಕು ಕುಕ್ಕರ್ ಯೂಸ್ ಮಾಡೋರಂತೂ. ವಯಸ್ಸಾದವ್ರು ಅದಕ್ಕೆ ಹೆದರ್ಕೊಬಿಡ್ತಾರೆ ಯೂಸ್ ಮಾಡೋಕ್ಕೆ, ಗ್ಯಾಸೆಲ್ಲ ಯೂಸ್ ಮಾಡೋಕ್ಕೆ ಎಲ್ಲ.
ಸೊ ವಿಷಲ್ ಕೂಡ ಆಯಿತು ಅದನ್ನ ನೋಡಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಕಾಯಿ ಬಜ್ಜಿಗೆ ರುಬ್ಬಕ್ಕೆ ಹಾಕೋಬೇಕು. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಎಣ್ಣೆ ಫ್ರೈ ಮಾಡ್ಕೊಂಡ್ರೆ ಏನು ಗೊತ್ತಾ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸಾಂಬಾರು. ಆಯಿಲ್ ಹಾಕಿ ಸ್ವಲ್ಪ ಹಾಕಿ ಸಾಕು, ಒಂದು ನಾಲ್ಕನಿ. ಕಾಣಿಸ್ತಾ ಇಲ್ವಲ್ಲ ಗುರು? ಹಾಂ, ಕಾಣಿಸ್ತಾ ಇದೆ. ಪುಟಾಣಿ ಸೌಟ್ ತೊಗೊಂಡಿದ್ದೀನಿ. ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇಲ್ವಾ? ಈಗ ಕಾಣಿಸ್ತಾ ಇದೆಯಾ? ಹ್ಞೂ. ಹಸಿರು ಮೆಣಸಿನ್ಕಾಯಿನ ಯಾವತ್ತೂ ಇಲ್ಲಾಂದ್ರೆ ಸ್ವಲ್ಪ ಸ್ಟವ್ ಎಲ್ಲ ಸುಟ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಕಾಯಿ ಬಜ್ಜಿ ಈ ಥರ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಸಖತ್ ಚೆನ್ನಾಗಿ ಬರುತ್ತೆ ಟೇಸ್ಟ್. ಸಿಡಿಯುತ್ತೆ, ನೋಡ್ಕೊಂಡು ಫ್ರೈ ಮಾಡಿ. ಸಾಕು ಇಷ್ಟು. ಈಗ ಕಾಯಿ ತುರ್ಕೊಳ್ಳೋಣ. ಕಾಯಿನೇ ತುರ್ಕೊಂಡಿಲ್ಲ ನಾನು. ಇದ್ರಲ್ಲಿ ಎರಡೇ ನಿಮಿಷಕ್ಕೆ ತುರಿಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನಾನು ಸುಮ್ಮನೆ ಜಸ್ಟ್ ಎರಡು ನಿಮಿಷನೂ ಬೇಡ, ಎಷ್ಟೊಂದು ಕಾಯಿ ತುರಿದ್ರೆ ನೋಡಿ.
ನೋಡಿ ಎಷ್ಟು ಫಾಸ್ಟಾಗಿ ಇದರಲ್ಲಿ ಕಾಯಿ ತುರಿಬೋದು ಅಂತ. ಕಾಯಿ ತುರಿ ಮಿಷನ್ ಕೂಡ ಇಷ್ಟು ಫಾಸ್ಟಾಗಿ ತುರಿಯಲ್ಲ ಅನಿಸುತ್ತೆ, ಒಂದೇ ನಿಮಿಷಕ್ಕೆ ಆಗೋಗ್ಬಿಡ್ತು.
ಈಗ ಒಂದು ಜಾರಿಗೆ ಒಂದು ಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ. ಯಾಕಂದರೆ ಅದು ಬೆಳಗ್ಗೆ ಸ್ವಲ್ಪ ತುರಿದಿದ್ದೆ, ಹಾಗಾಗಿ ಅರ್ಧದಲ್ಲಿ ಅರ್ಧ ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬೇಕು ಇದಕ್ಕೆ. ನೋಡಿ, ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ತಣ್ಣಗಾಗಿದೆ ಇವಾಗ ಜಾರಿಗೆ. ಈ ಥರ ಎಣ್ಣೆಲಿ ಹುರ್ಕೊಂಡೇ ಹಾಕ್ಬೇಕು ಅನ್ನೋಂಗೇನಿಲ್ಲ. ಮೆಣಸಿನ್ಕಾಯಿ ಮಾತ್ರ ಸ್ವಲ್ಪ ಸ್ಟೌವಲ್ಲಿ ಅಥವಾ ಕೆಂಡದಲ್ಲಿ ಸುಟ್ಟು ಹಾಕಿದ್ರೂ ಆಗುತ್ತೆ. ಮೆಣಸಿನ್ಕಾಯಿ ಒಂದು ಹುರ್ಕೋತಿದ್ದೆ ಊರಲ್ಲಿದ್ದಾಗೆಲ್ಲ, ಇವಾಗ ಟೈಮ್ ಇದೆಯಲ್ಲ ಅಂತ ಮಾಡ್ತೀನಿ ಅಷ್ಟೇ. ಈ ಥರ ಮಾಡಿದ್ರೆ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಸ್ವಲ್ಪ ಕಡಲೆ ಹಾಕ್ಕೋಬೇಕು. ನೋಡಿ, ಇಲ್ಲಿ ಒಂದು ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ, ಒಂದು ಸ್ಪೂನ್ ಅಷ್ಟು. ಇಷ್ಟನ್ನೇ ಇಷ್ಟನ್ನ ಹಾಕಿ ನೀರು ಹಾಕಿ ರುಬ್ಬೋದು, ಇನ್ನೇನಿಲ್ಲ. ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಬ್ಬಬೇಕು. ಉಪ್ಪನ್ನು ಒಗ್ಗರಣೆಗೆ ಹಾಕ್ತೀವಲ್ಲ ಆವಾಗ ಹಾಕ್ಕೋಬೇಕು. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಕರಿಬೇವು, ಈರುಳ್ಳಿ, ಸಾಸಿವೆ, ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇದನ್ನು ಹಾಕಿ ಖಾರ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿ ಕುದಿಸಿ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಯಿತು, ಅಷ್ಟೇ.
ಈಗ ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದೇ ಚರಕ್ಲನ್ನ ತಗೊಂಡು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಚಟಪಟ ಅಂತ ಅನ್ಬೇಕು ಅದು. ಆಗ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ರುಬ್ಬಕ್ಕೂ ಕೂಡ ಹಾಕ್ಕೊಂಡಿದ್ದೆ ನಾನು. ಸ್ವಲ್ಪ ಕರಿಬೇವು ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಆಮೇಲೆ ಖಾರ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಗ್ರೀನ್ ಪೇಸ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿ ರುಬ್ಬಿದ್ದೀನಲ್ವ, ಸೊ ಹಾಗಾಗಿ ಕಾಯಿ ಬಜ್ಜಿಗೆ ಇದೆಲ್ಲ ಇದ್ರೂ ಕೂಡ ಚ ಇದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕುದಿ ಕುದೀಲಿ ಅದು, ಅಂದರೆ ಒಗ್ಗರಣೆ ಎಲ್ಲ ಹಿಡೀಲಿ ಅದಕ್ಕೆ. ಆಗ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ಅಂದರೆ ಜಾರಲ್ಲಿ ರುಬ್ಬಿರ್ತೀವಲ್ಲ ಅದೇ ಜಾರಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ, ಖಾರನೂ ಎಲ್ಲ ನೀಟಾಗಿ ಬರುತ್ತೆ. ಸೊ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ.
ನಾನು ಕಡಲೆ ಬೇರೆ ಹಾಕಿದ್ದೀನಲ್ವ, ಸ್ವಲ್ಪ ಗಟ್ಟಿ ಬರುತ್ತೆ ಕಾಯಿ ಕಡಲೆ ಇರೋದ್ರಿಂದ. ನೋಡಿಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟನ್ನು ನೋಡ್ಕೊ ಮಾಡ್ಕೋಬೋದು. ಸೊ ನನಗೆ ಸಾಕು ಅಂತ ಅನ್ನಿಸ್ತು. ನೋಡಿ ಈ ಹದದಲ್ಲಿದೆ. ಈ ಸಾರಂತೂ ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಸೂಪರಾಗಿ ಹೊಂದುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಕು ಈಗ ಫೈನಲ್ಲಾಗಿ ನನಗೆ ನನಗೆ ಸಾರು ಸಾಕು ಅಂತ ಅನ್ನಿಸ್ತು. ಈಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟನ್ನು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ನಾನು ಈರುಳ್ಳಿ ಪೀಸಸ್ನ ಹಾಕ್ತಾಯಿದ್ದೀನಿ. ನಾನು ಒಗ್ಗರಣೆಗೆ ಹಾಕಿರಲಿಲ್ಲ ಇವತ್ತು. ಆಮೇಲೆ ಈರುಳ್ಳಿ ಪೀಸಸ್ ಕ್ರಂಚಿಯಾಗಿ ಸಿಗುತ್ತೆ ಅಂತೇಳಿ ಹಾಕಿದೆ. ಈಗ ಒಂದು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಉಪ್ಪು ಖಾರ ಎಲ್ಲ ನೀವು ಈಗಲೇ ನೋಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು, ಟೆಕ್ಸ್ಚರ್ ಕೂಡ ಚೆನ್ನಾಗಿದೆ. ಸಾಕು, ಅದೇನು ಕರೆಕ್ಟಾಗಿದೆ. ಇವಾಗ ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈಗ ಫ್ಲೇಮನ್ನು ಆಫ್ ಮಾಡಿದ್ರೆ ಕಾಯಿ ಬಜ್ಜಿ ಸಾರು ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ, ರುಚಿಯಾಗೂ ಕೂಡ ಇರುತ್ತೆ. ಈಗ ಅಣ್ಣನೂ ಕೂಡ ಬಂದ ಅಷ್ಟರೊಳಗೆ. ಅಣ್ಣಂದಂತೂ ದಿನ ಅದೇ ಕಾಟ, ಅವನು ಮುತ್ತು ಕೊಡಲ್ಲ, ಇವನು ಬಿಡಲ್ಲ. ಏನಾದರೂ ತಂದಿದೆಯೇನೋ ಅಂತ ಕೇಳ್ತಾನೆ. ಏನು ತಂದಿಲ್ಲ ಕಣೋ ನಾನು ಅಂತ ಇವನು ಹೇಳ್ತಾನೆ. ಇಬ್ರದ್ದು ಚೆನ್ನಾಗಿರುತ್ತೆ. ಒಳ್ಳೆ ಅಳಿಯ ಮಾವನ ಥರ ಅಲ್ಲ, ಫ್ರೆಂಡ್ಸ್ ಥರ ಮಾತಾಡ್ತಾರೆ. ಅಲ್ಲ ಕಣೋ, ಇಲ್ಲ ಕಣೋ ಅಂತ ಹೆಂಗೆ ಮಾತಾಡ್ತಾರೆ ಗೊತ್ತಾ. ಆಮೇಲೆ ಅವನು ಕೊಡು ನನಗೊಂದು ಮುತ್ತು ಕೊಡು, ಅದಕ್ಕೆ ಹಂಗೊಂದು ನನಗೊಂದು ಮುತ್ತು ಕೊಡು ಅಂತ ಅವ್ನು ಕೇಳ್ತಾಯಿದ್ದ. ಇವನು ನಾನು ಕೊಡಲ್ಲ, ನಿನ್ನ ಗಡ್ಡ ಚುಚ್ಚುತ್ತೆ ಅಂತ ಹೇಳ್ತಿದ್ದ. ನೋಡ್ರಿ ಅಲ್ಲಿ ಎಷ್ಟು ಕಾಟ ಅಂದರೆ ಅವನು ಕೊಡಲ್ಲ, ಇವನು ಬಿಡಲ್ಲ. ಆಮೇಲೆ ಒಂದೇ ಒಂದು ಕೊಡು ಆಯಿತು, ನಾಳೆಯಿಂದ ತಂದು ಕೊಡಲ್ಲ ಅಷ್ಟೇ, ಹಂಗೆ ಹಿಂಗೆ ಅಂತ ಇವನು ಹೇಳ್ತಿದ್ದ. ಅದಕ್ಕೆ ಅಲ್ಲ ಕೊಡು, ಮುಖದ ಹತ್ರ ಹೋಗೋನು ಮತ್ತೆ ವಾಪಸ್ ಬರೋನು, ಮುಖದ ಹತ್ರ ಹೋಗೋನು ವಾಪಸ್ ಬರೋನು. ನೋಡೋಕ್ಕೇ ಒಂದು ಖುಷಿ ಆಗ್ತಾಯಿತ್ತು. ಆಮೇಲೆ ಅವ್ನು ಏನು ಮಾಡಿದ್ರೂ ಎಷ್ಟೇ ಅಲ್ಲಿ ಕಾಡಿಸಿ ಬೇಡಿಸಿದ್ರು ಅವ್ನ ಕಾಲಿಗೆ ಬೀಳೋದು ಒಂದು ತಪ್ಪಾಯಿತು. ಆದರೂ ಕೂಡ ಅವ್ನು ಮುತ್ತು ಕೊಡಲಿಲ್ಲ, ಕೊಡಲ್ಲ ಪುನರ್ವಂಗೆಲ್ಲ.
ಕೊಡು, ನಾಳೆಗೆ ದೊಡ್ಡ ತತ್ತದೆ.
ನಾಳೆ ದೊಡ್ಡ ಬಿಡು.
ಹ್ಞೂ ಏಕೆ ಯಾಕೆ ಸವಸ್ಬೇಡ?
ಬಾಯಿಲಿ.
ಅವು ನಾಳೆಗೆ ಬೇಡವಾ ನಿಂಗೆ? ನಾಳೆಗೆ ಬೇಡವಾ? ಹಾಂ ಬೇಡವಾ ನಾಳೆಗೆ?
ಬಾಯಿಲಿ.
ಬಿಡ, ಕೊಡು, ಬಿಡ ಬಿಡ.
ಸರಿ ಬಿಡು, ಕೊಡಲ್ಲ ಬಿಡು, ನಾನೇ ತಿಂತೀನಿ. ಬಾಯಿಲಿ ಅಕ್ಕಿಯ.
ಹೋಗು. ಒಂದು ಮುತ್ತು ಕೊಟ್ರೆ ಹೆಂಗೆ ಗಂಟು ಕಳ್ಕಂತೀಯ? ಹೋಗಿ ಕೊಡೋಗು.
ಕೊಡು ಮತ್ತೆ. ನೋಡು, ಇಷ್ಟ ಕೊಟ್ಟಿದ್ರೆ ಇಷ್ಟ ಕೊಡ್ತಾ ಇದ್ನಾ? ನೋಡಿ, ಕೊಡ್ತಾ ಇದ್ನಾ?
ಹೋಗು ಹೋಗು ಬೇಗ.
ಬಾಕಿ ಮುಟ್ಕೊಡು.
ಪಟ್ಟಂತೆ ಹಿಂಗೆ ಮುತ್ತು ಕೊಟ್ಟು ಬರು, ಹೋಗ್ ಬೇಗ.
ಹಿಂಗ್ ಪಟ್ಟಂತ ಹಿಂಗ್ ಕೊಟ್ಟಂಗ್ ಬಾ.
ಹೋಗಪ್ಪ ನನ್ನ ಮಗ, ಸುಮ್ಮನಿರ, ನನ್ನ ಮಗ ಜಾಣ ಕೊಡ್ತಾನೆ. ಕೊಡಪ್ಪ ಕೊಡಪ್ಪ, ಅತ್ಲ ಕೊಡಪ್ಪ ಕೊಡತ್ಲಾಗಿ. ಯಾಕೆ ಚುಚ್ಚುತ್ತೆ ಅಂತನಾ? ಇಲ್ಲಿ ಕೊಡು, ಇಲ್ಲಿಗೆ, ಇಲ್ಲಿಗೆ ಚುಚ್ಚಲ್ಲ, ಇಲ್ಲಿಗೆ ಚುಚ್ಚಲ್ಲ, ಹೋಗಿ ಕೊಡು.
ಇಲ್ಲಿ ಕೊಡುವ, ಇಲ್ಲಿಗೆ ಚುಚ್ಚಲ್ಲ.
ಹೋಗು ಹೋಗು. ನೀನ್ ನಗ್ಬೇಡ ಕಣ, ಅವ್ನು ಕೊಡ್ತಾನೆ, ನೀನ್ ನಗ್ಬೇಡ, ಬರವ.
ಅವೇ ನಾಚೆ ಪಡ್ಕಂತಾರಲ್ಲಿ.
ಬಿಡತ್ಲ, ಕೊಡು, ಕೊಡಲ್ಲ ಆಫರು.
ಹ್ಮ್
ಕೊಡ ತಾ ಇಸ್ಕೊಳ ಮಗನೆ. ಏ ಕೊಡ, ಮುಚ್ಕೊಂಡು ಬಾಯಿ ಮುಚ್ಕೊಂಡು ಅಳಿಸ್ಬೇಡ. ಹ್ಮ್.
ತಾ, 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 ತಾ.
ಹಾಂ, ಈಗ ಮುದ್ದೆ ಹೆಸ್ರಿಡ್ತಾ ಇದ್ದೀನಿ. ಮುದ್ದೆ ಮಾಡೋದು ಹೇಗೆ ಅಂತ, ನಾನು ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಇವತ್ತು. ಒಂದು ತಪ್ಪಲೆ ಇಟ್ಕೊಂಡು ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ಅಳತೆ ನೋಡ್ಕೊಳ್ಳಿ ನೀವು, ಅಳತೆ ಮೇಲೆ ಹಾಕಿದ್ರೆ ಸರಿ ಹೋಗುತ್ತೆ. ನಾನು ಈ ಥರದ್ದು ಒಂದು ಚೊಂಬು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹಸಿಟ್ಟು ಉದುರಿಸಿ ಬಾಯಿ ಮುಚ್ಚುತ್ತೀನಿ, ಅಂದರೆ ಪ್ಲೇಟ್ ಮುಚ್ಚುತ್ತೀನಿ. ನಮ್ಮ ಕಡೆ ಬಾಯಿ ಮುಚ್ತೀವಿ ಅಂತ ಹೇಳ್ತೀವಿ, ಸೊ ಹಾಗಾಗಿ ಹೇಳ್ದೆ ಅಷ್ಟೇ. ಬಾಯಿ ಪ್ಲೇಟ್ ಮುಚ್ಚಿ ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ, ಅದು ಉಕ್ಕಿ ಬರಬೇಕು ಚೆನ್ನಾಗಿ. ನೋಡಿ, ಈ ಥರ ಕುದ್ರೆ ಚೆನ್ನಾಗಿ ಬರುತ್ತೆ. ಈಗ ಕುದ್ದಿದೆ. ಈಗ ಎಷ್ಟು ಬೇಕು ಹಸಿಟ್ಟು ಹಾಕ್ಕೋಬೇಕು. ಹಸಿ ಹಸಿಟ್ಟನ್ನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಕ್ಕಿ ಬರುತ್ತಲ್ವ ಮುದ್ದೆ, ಆ ಹಸಿಟ್ಟು ಹಾಕಿದ್ಮೇಲೂ ಸ್ವಲ್ಪ ಉಕ್ಕಿ ಬರುತ್ತಲ್ವ, ಆವಾಗ ಒಂದು ಬೌಲಿಗೆ ಮಾಡೋಕ್ಕೆ ಬರದೇ ಇರೋರು ಒಂದು ಬೌಲಿಗೆ ತೆಕ್ಕೊಳ್ಳಿ ಅದನ್ನು ಸೌಟ್ ಸಹಾಯದಿಂದ. ಆಗ ಅದನ್ನು ಚೆನ್ನಾಗಿ ಬೆಂದ ಮೇಲೆ ಅಕಸ್ಮಾತ್ ಏನಾರು ದಿಮ್ಮಗಾಯಿತು, ಟೈಟ್ ಆಯಿತು ಮುದ್ದೆ, ಗಟ್ಟಿ ಆಯಿತು ಅಂತ ಅಂದರೆ ನಾವು ತೆಗೆದಿಟ್ಕೊಂಡಿರ್ತೀವಲ್ಲ ಮುದ್ದೆ ಹೆಸ್ರು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕೂಡ್ಸಿದ್ರೆ ಮುದ್ದೆ ಸಾಫ್ಟಾಗಿ ಆಗುತ್ತೆ. ಸೊ ನನಗೇನು ಅಭ್ಯಾಸ ಆಗಿದೆ, ಆ ಥರ ಏನು ಅವಶ್ಯಕತೆ ಇಲ್ಲ. ಫಸ್ಟ್ ಆ ಥರ ಮಾಡ್ತಾಯಿದ್ದೆ. ನೋಡಿ, ಈ ಥರ ಚೆನ್ನಾಗಿ ಮೇಲೆಲ್ಲ ಕುದಿಬೇಕು. ನೋಡಿ, ಈ ಥರ ಕುದೀತಾ ಇದೆ. ಈ ಥರ ಕುದ್ದಿದ್ದು ಲಾಸ್ಟಿಗೆ ಕೊನೆಯಲ್ಲಿ ಈ ಥರ ಆಗಬೇಕು. ಅಂದರೆ ನೋಡಿ, ಈ ಥರ ಚೆನ್ನಾಗಿ ಈ ಥರ ಆಗಿ ಘಮ ಘಮ ಅಂತ ಅದು ಬರಬೇಕು ಅರೋಮ. ಸೊ ಇವಾಗ ಫೈನಲಿ ಅದು ಮುದ್ದೆ ಆಗಿದೆ, ಕಟ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಎಷ್ಟು ನಾವು ತಿರುಗ್ತೀವೋ, ಅಂದರೆ ಮುದ್ದೆ ತಿರುவோದು ಅಂತ ಹೇಳ್ತಾರೆ ನಮ್ಮ ಕಡೆ, ಮುದ್ದೆ ಕೂಡ್ಸೋದು ಅಂತ ಹೇಳ್ತಾರೆ. ಯಾವ ಥರ ಅನ್ಕೋತೀರೋ ಆ ಥರ. ಕಾವುಗಡ್ಡಿ ಸಹಾಯದಿಂದ ನಾವು ಬೇಕಾದ್ರೆ ಈ ಥರ ಕಾಲಲ್ಲಿ ಇದು ಮಾಡ್ಕೋಬೋದು. ನಾನು ಕಾವುಗಡ್ಡಿ ತಂದಿಲ್ಲ, ಊರಲ್ಲಿದೆ. ಸೊ ಹಾಗಾಗಿ ಕಾಲಲ್ಲೇ ಬಟ್ಟೆನ ಇದು ಮಾಡಿಕೊಂಡು ನಾದ್ಕೊಂಡು ಮುದ್ದೆ ಕಟ್ಟಿ ಆಮೇಲೆ ಶರಣು ಮಾಡ್ಕೋತೀನಿ, ನಮಸ್ಕಾರ ಮಾಡ್ಕೋತೀನಿ ಮುದ್ದೆ ತಪ್ಪಲಿಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಅಂದರೆ ಸಾಫ್ಟಾಗಿ ಬೆಣ್ಣೆ ಥರ ಬರುತ್ತೆ. ಒಳ್ಳೆ ಮೈದಾ ಮುದ್ದೆ ಊಟ ಮಾಡ್ತಿದ್ದೀವೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡ್ತಾ ಇರ್ಬೋದು ನೀವು. ಇಷ್ಟೇ ನಾನು ಮುದ್ದೆ ಮಾಡೋ ಮೆಥಡು. ಒಬ್ಬೊಬ್ಬರು ಫುಲ್ಲು ಅಂಬ್ಲಿ ಥರ ಮಾಡಿಬಿಟ್ಟು ಆಮೇಲೆ ಹಸಿಟ್ಟು ಇದು ಆಮೇಲೆ ಕುದಿಸಿ ಏನೇನೋ ಮಾಡ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ನಾವು ಇದೇ ಥರ ಮಾಡೋದು ಮುದ್ದೆನ. ಚೆನ್ನಾಗಿ ಬರುತ್ತೆ ಮುದ್ದೆ, ಸಾಫ್ಟಾಗೂ ಕೂಡ ಇರುತ್ತೆ. ಪುನಿ ಲೇಟು ಬರೋದು, ಹಂಗಾಗಿ ಮುದ್ದೆ ಈ ಥರ ಕವರಿಗೆ ಒಂದೇ ಒಂದು ಮುದ್ದೆ ಒಂದು ಸ್ವಲ್ಪ ಅವ್ರಿಗೆ ಎಷ್ಟು ಬೇಕು ಅಷ್ಟು ಅನ್ನನ ಹಿಂಗೆ ಹಾಕಿ ಕವರಿಗೆ ಕ ಟೈಟಾಗಿ ಕಟ್ಬಿಟ್ಟು ಆಲ್ಟ್ ಬಾಕ್ಸಿಗೆ ಇಡ್ತೀನಿ. ಹಂಗಾದ್ರೆ ಸ್ವಲ್ಪ ಬಿಸಿಯಾಗೇ ಇರುತ್ತೆ ಎಷ್ಟು ಗಂಟೆಗೆ ಬಂದ್ರೂ. ಅವ್ರು ಬರೋದೇ ಒಂದು ಗಂಟೆ ಎರಡು ಗಂಟೆ ರಾತ್ರಿ ಆಗುತ್ತಲ್ವ, ಅಲ್ಲಿವರೆಗೂ ಆಲ್ಟ್ ಬಾಕ್ಸಲ್ಲಿ ಇಟ್ಟಿದ್ರು ಕೂಡ ಅದು ಫು ಒಂದು ಸ್ವಲ್ಪ ತಣ್ಣಗಾದಂಗೆ ಆಗಿರುತ್ತೆ, ಬೆಚ್ಚಗಿರುತ್ತೆ. ಸೊ ನಮಗೆಲ್ಲ ಮುದ್ದೆ ತೆಕ್ಕೊಂಡು ಅವ್ರಿಗೆ ಎಷ್ಟು ಬೇಕು ಅಷ್ಟನ್ನು ಈ ಥರ ಹಾಕಿ ಟೈಟಾಗಿ ಕಟ್ಟಿ ನಾನು ಈ ಥರ ಕ್ಲೋಸ್ ಮಾಡಿ ಇಡ್ತೀನಿ. ಹಂಗಾಗಿ ಚೆನ್ನಾಗಿ ಬಿಸಿಯಾಗಿರುತ್ತೆ. ಈ ಥರ ಮೆಥಡ್ ಫಾಲೋ ಮಾಡಿ ನೋಡಿ. ಈಗ ನಾವು ಊಟ ಮಾಡ್ತಾಯಿದ್ದೀವಿ. ಅಣ್ಣಂಗೆ ಹಾಕ್ಕೊಡ್ತಾ ಇದ್ದೀನಿ ಫಸ್ಟು ಮುದ್ದೆ ಮತ್ತು ಕಾಯಿ ಬಜ್ಜಿ ಸಾರು. ಇದಕ್ಕೆ ನಮ್ಮ ಕಡೆ ಎಲ್ಲ ಹುಳ್ಳಿಕಾಳು ಬೆಂಗ್ಳು, ತರಣಿಕಾಳು ಬೆಂಗ್ಳು ಎಲ್ಲ ಇಡ್ತಾರೆ. ಬಟ್ ಆದರೆ ನಾವೇನು ಬೆಂಗ್ಳು ಇಟ್ಕೊಂಡಿಲ್ಲ ಇಲ್ಲಿ, ಅಂದರೆ ಸೈಡ್ಸ್ಗೆ ಅಂತ ಹೇಳ್ತಾರೆ ನಮ್ಮ ಕಡೆ ಭಾಷೆ ಹೇಳಿದೆ ಅಷ್ಟೇ. ಆ ಥರ ನಾವೇನು ಮಾಡ್ಕೊಂಡಿಲ್ಲ, ಯಾಕೆಂದರೆ ಯಾರೂ ತಿನ್ನೋಲ್ಲ, ಅದಕ್ಕೆ ನಾನು ಕೂಡ ತಿನ್ನಲ್ಲ. ಈಗ ಪುನರ್ವುಗೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಊಟ ಮಾಡ್ಸೋಣ ಅಂತೇಳಿ ಮಾಡಿಸ್ತಾ ಇದ್ದೀನಿ.
ಗೌಡ್ರು ಮಾಮ ಇದನ್ನು ತೊಗೊಂಬಂದ, ಒರಿಯೋ ಬಿಸ್ಕೆಟ್ ತಗೊಬಂದ ಅಂತೇಳಿ ತಿಂದಿರ ಇದನ್ನ ನೋಡಿ, ಅದು ಅಳು ಬೇರೆ, ನಾನು ಊಟ ಮಾಡಿಸ್ತೀನಿ ಅಂತ, ನಾನು ಬಿಸ್ಕೆಟ್ನೇ ತಿಂತೀನಿ ಅಂತ ಒಂದು ಎರಡು ಮೂರು ತಿಂದಿದ್ದ. ಆದರೂ ಮತ್ತೆ ನಾನು ಬಿಸ್ಕೆಟ್ನೇ ತಿಂತೀನಿ ಅಂತ ಹೇಳಿ ಹಠ ಫುಲ್ಲು, ಊಟ ಮಾಡೋಂಗಿಲ್ಲ. ಆಮೇಲೆ ಏನೇನೋ ಪೂಸಿ ಮಾ ಊಟ ಮಾಡಿಸಿದ್ದಾಯಿತು. ಸಾಹೇಬ್ರನ್ನ ಊಟ ಮಾಡಿಸೋದಕ್ಕೆ, ಸ್ನಾನ ಮಾಡಿಸೋದಕ್ಕೆ ಭಾರಿ ಗೋಳಾಡಿಸ್ಬೇಕು. ಕಾಲು ಹಿಡಿಯೋದು ಒಂದು ತಪ್ಪೋಗ್ಬಿಡುತ್ತೆ, ಆ ಥರ ಆಡ್ತಾನೆ. ಮುದ್ದೆ ಬೇಡ ಅಂತಂದ, ಒಂದೆರಡು ಗುಕ್ ಮುದ್ದೆ ತಿಂದು ಆಮೇಲೆ ಅನ್ನ ತಿಂತಿದ್ದ. ನಾನು ಬಿಸ್ಕೆಟ್ ತಿಂದಿದ್ದಾನಲ್ಲ ಅಂತ ಹೇಳಿ ಏನು ಹಿಂಸೆ ಮಾಡೋಕೆ ಹೋಗಲಿಲ್ಲ. ಹುಷಾರು ಬೇರೆ ಇಲ್ವಲ್ಲ, ಎಷ್ಟು ತಿಂತಾನೋ ಅಷ್ಟು ತಿನ್ನಲಿ ಸಾಕು ಅಂತ ಹೇಳಿ. ಇವಾಗ ಸಿರಪ್ಪು ಕೂಡ ಇದೆ, ಇವತ್ತಿಗೆ ಹಾಕಬೇಕು ಸಿರಪ್ಪನ್ನು ಕೂಡ. ತ್ರೀ ಡೇಸ್ ಕಂಪ್ಲೀಟಾಗಿ ಹಾಕಿ ಅಂತ ಹೇಳಿದ್ದಾರೆ. ಅಂದರೆ ಅದು ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರಲ್ಲ, ತ್ರೀ ಡೇಸ್ ಬಿಡಲಿ ಅಥವಾ ಇರಲಿ, ಹಾಕ್ಲಿ ನೀ ಹಾಕ್ರಿ ನೀವು ಸಿರಪನ್ನು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹಾಕಬೇಕು. ಒಳಜ್ವರ ಇರ್ತಾವಲ್ಲ, ಹಾಗಾಗಿ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ನಾನಂತೂ. ಹಿಂಗೇನೆ ಎಷ್ಟು ಕೇರಾಗಿ ನೋಡಿಕೊಂಡ್ರು ಕೆಲವೊಂದು ಸಲ ಜ್ವರ ಈ ಥರ ಕಾಯಿಲೆ ಆಗಿಬಿಡುತ್ತೆ ಅವನಿಗೆ. ಅದಕ್ಕೆ ಬೇಜಾರು, ಎಷ್ಟು ಕೇರಾಗಿ ನೋಡಿಕೊಂಡ್ರು ಈ ಥರ ಆಗ್ಬಿಡುತ್ತಲ್ಲ ಅಂತ. ಕೆಲವೊಂದು ಮಕ್ಕಳು, ನಮ್ಮ ಅಕ್ಕನ ಮಗಳೇ ತಗೊಳ್ಳಿ, ಅವಳು ಎಷ್ಟು ಚಳಿಲಿ ಮಳೆಲೆಲ್ಲ ಆಟ ಆಡ್ತಾಳೆ, ಅವಳಿಗೆಲ್ಲ ಅಭ್ಯಾಸ ಆಗಿದೆ. ಅಕ್ಕನೂ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆ ಮಾಡೋದನ್ನು ಮಾಡ್ತಾಳೆ, ಆದರೆ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ. ಅಮ್ಮುಗೆ ಬೇಗನೂ ಕೂಡ ಕಾಯಿಲೆ ಎಲ್ಲ ಅಟ್ಯಾಕ್ ಆಗಲ್ಲ.
ಹಾಂ,
ಪುನರ್ವು ಅಂತ ನಾನು ಬರ್ಕೊಂಡಿನಿ.
ಬರ್ಕೊಂಡಿದ್ಯಾ ಪುನರ್ವು ಅಂತ?
ಹ್ಞೂ
ಎಲ್ಲ ಮಗನೇ ನೋಡೋಣ, ಎಲ್ಲಿ ಕಾಣ್ತಾ ಇಲ್ವಲ್ಲ? ಅಯ್ಯೋ ಅಯ್ಯೋ, ಕಾ ಎಲ್ಲಿ ನೋಡ್ತೀನಿ ನಾನು, ನನಗೆ ಕಾಣುತ್ತಾ? ಓ, ಇದು ಪುನರ್ವು ಅಂತನಾ?
ಹ್ಞೂ
ಪೆನ್ನಲ್ಲಿ ಬರ್ಕೊಂಡಿರೋದು ನೀವು?
ಹ್ಞೂ ನಾನು ಹ್ಞೂ
ವೆರಿ ಗುಡ್. ನಿಮಗೆ ಪುನರ್ವು ಅಂತ ಬರೆಯಕ್ಕೆ ಬರುತ್ತಾ? ಸೂಪರ್. ಸೊ ಅಡುಗೆ ಆಯಿತು ಫ್ರೆಂಡ್ಸ್, ಊಟನೂ ಆಯಿತು.
ಅಮ್ಮ ಅಮ್ಮ
ಬಾಯ್ಲಿ ಹಾಯ್ ಫ್ರೆಂಡ್ಸ್ ಮಾಡೋ ಮಗನೇ, ನೀನು ನಿಂಗೆ ಹುಷಾರಿರ್ಲಿಲ್ವಲ್ಲ? ಹಾಂ, ಅವ್ರಿಗೆ ಹೇಳಪ್ಪ ಹುಷಾರಿರ್ಲಿಲ್ಲ ನನಗೆ ಅಂತ. ಏನಾಗಿತ್ತಪ್ಪ ನಿಂಗೆ? ನಿಂಗೆ ಏನಾಗಿತ್ತು ಹೇಳೋದಕ್ಕೆ?
ಅಮ್ಮ ನಂಗೆ ಗಂಟು ನೋಡ್ತೈತ ನೋಡಿ.
ನಿಂಗೆ ಏನಾಯ್ತಪ್ಪ ನಿನ್ನೆ? ಏನಾಯ್ತಪ್ಪ ಹಾಸ್ಪಿಟ್ಲಿಗೆ ಹೋಗೋಕ್ಕೆ? ಹೇಳು ಮಗನೇ, ನನ್ನ ಮಗ ಗುಡ್.
ದಳ ಬಂದಿತ್ತು ಕಣೋ, ದಳ ಬಂದಿತ್ತು.
ಏನಾಯ್ತು? ಜ್ವರ ಬಂದಿತ್ತಾ? ಸೊ ಪಾತ್ರೆ ತೊಳಿಬೇಕು ಫ್ರೆಂಡ್ಸ್, ಪಾತ್ರೆ ನೋಡಿ.
ಬಾ ಅಮ್ಮ, ನೀನ್ ಬೇಗ ಬಾ.
ಯಾಕೆ
ಅಯ್ಯೋ, ನಿನ್ ಫೋನ್.
ನಮ್ಮ ಪಾತ್ರೆ ತೊಳಿಬೇಕು?
ಅಮ್ಮ, ನೀನ್ ಬಾ.
ನಾನು ಬರಲ್ಲ ಈಗ, ನಮ್ಮ ಪಾತ್ರೆ ತೊಳಿಬೇಕು. ಯಾಕೆ ಹೇಳು, ಯಾಕೆ ಹೇಳು, ಯಾಕೆ ಹೇಳು?
ನಾನು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ಅರ್ಜೆಂಟ್ ಕೆಲಸ ಇದ್ರೆ ನೀನ್ ಮಾಡೋಗೋ.
ಅಮ್ಮ, ನೀನ್ ಬಾ.
ಒಯ್, ಯಾಕೆ ಅಂತ ಹೇಳು, ಬರ್ತೀನಿ.
ನೀನ್ ಬಾ.
ಯಾಕೋ?
ಅಯ್ಯೋ, ಟಿವಿ ಆಗಲ್ಲ ನಿಂದು.
ಏನ್ ಟಿವಿ ಹಾಕೊಡ್ಬೇಕು? ಬರ್ತಾ ಇಲ್ವಾ ಮೋಟು ಪತ್ಲು?
ಗೊತ್ತು.
ಓತಾ ಬ್ಯಾಕ್ ಹೊತ್ತೋಗು ಬರುತ್ತೆ.
ಬ್ಯಾಗ್ ನಂಗೆ ಗೊತ್ತಿಲ್ಲ.
ಡೌ ಓ ಅಬ್ಬೋ, ಎಲ್ಲಿ ಮಗ್ನೆ?
ಎಲ್ಲಿ ಎಲ್ಲ
ಓ, ಅಲ್ಲೇ ಇಲ್ಲಾಸೆ ಬರ್ತಿತ್ತು, ಹಿಂಗೆ ಹಿಂಗೆ ಬರ್ತಿತ್ತು ನಿನ್ ಕಾಲ್ ಹತ್ರನೇ.
ಎಲ್ಲ ಎಲ್ಲದು.
ಪಾತ್ರೆ ಬೆಳಗ ಕುತ್ಕೊಳ್ಳೋಣ ಅಂತಿದ್ದೆ ಫ್ರೆಂಡ್ಸ್, ಅಷ್ಟರೊಳಗೆ ಇಲಿ ಬಂದ್ಬಿಡ್ತು.
ವಾಯ್.
ಅಮ್ಮ, ನಂಗೆ ತುಂಬಾ ಭಯ ಆಗ್ತಿದೆ.
ಅಲ್ಲೇ ಇದ್ ಬರ್ಕೆ ಹೋಗು ಆ ಮೂಲೆಯಲ್ಲಿ.
ಬಾ ಹೊಡಿತೀಯ.
ಹ್ಞೂ ಹೋತು.
ಒಳ್ಳೆ ಇಲಿನ ಹುಲಿ ನೋಡಿದ್ದೀವಿ ಅನ್ನೋ ಥರ ಆಡ್ತಾಯಿದ್ದು ನಾನು ನನ್ನ ಮಗ. ಅಷ್ಟ್ರೊಳಗೆ ಅಣ್ಣ ಬಂದು ಹೊಡಿಯೋಕ್ಕೆ ಅಂತ ಹೇಳಿ ನೋಡ್ದೆ, ಅದು ತಪ್ಪಿಸ್ಕೊಬಿಡ್ತು. ಸ್ವಲ್ಪ ಡೋರ್ನ ಯಾವಾಗಲೂ ಕ್ಲೋಸ್ ಮಾಡಿರ್ತೀವಿ, ಬಟ್ ಇವತ್ತು ಸ್ವಲ್ಪ ಸಂಧಿ ಅಂದರೆ ಚಿಲ್ಕ ಹಾಕಿರಲಿಲ್ಲ, ಹಂಗಾಗಿ ಸೀದಾ ವಾಶ್ರೂಮಿಗೆ ನುಗ್ಗಿಬಿಡ್ತು ಅದು. ಆಮೇಲೆ ಕೊನೆಗೂ ಸಿಗಲಿಲ್ಲ. ಹಿಂಗಾಡಿ ಹಿಂಗಾಡಿ ಹಿಂಗೆ ಓಡಿ ತಪ್ಪಿಸ್ಕೊಂಡು ಓಡೇ ಬಿಡ್ತು. ಅಣ್ಣ ಹುಡ್ಕಿ ಹುಡ್ಕಿ ಹೊಡಿತಾ ಇದ್ದ, ಆದರೂ ತಪ್ಪಿಸ್ಕೊಂಡೇ ಬಿಡ್ತು. ಬಂತು ಅಂತ ನಾವು ಓಡ್ಬಿಟ್ಟು.
ಪಾತ್ರೆ ತೊಳೆದಿದ್ದೆಲ್ಲ ಆಯಿತು ಫ್ರೆಂಡ್ಸ್. ಪಾತ್ರೆ ತೊಳೆದು ಎಲ್ಲ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಬಂದೆ ಪಾತ್ರೆ ತೊಳೆಯೋ ಹತ್ರ. ಪಾತ್ರೆ ತೊಳೆದ್ಮೇಲೆ ಅಲ್ಲಿ ಕ್ಲೀನ್ ಮಾಡಿ ನೀರು ಹಾಕ್ಬಿಟ್ಟು ಸ್ವಲ್ಪ ಪರ್ಕೆಲಿ ಉಜ್ಜಿಬಿಟ್ಟು ಬರ್ತೀನಿ. ಯಾಕೆಂದರೆ ಅಲ್ಲೇ ಪಾತ್ರೆ ತೊಳೆಯೋದು ಬಟ್ಟೆ ತೊಳೆಯೋದು ಎಲ್ಲ ಒಂದೇ ಹತ್ರ ಆಗಿರೋದ್ರಿಂದ ಕ್ಲೀನಾಗಿ ಇಟ್ಕೋಬೇಕು. ಇಲ್ಲಾಂದರೆ ವೈಟ್ ಬಟ್ಟೆ ತೊಳೆಯೋದು ಕರೆ ಕರೆ ಆಗಿಬಿಡುತ್ತೆ. ಸೊ ಹಾಗಾಗಿ ಪಾತ್ರೆ ತೊಳೆದ ತಕ್ಷಣ ನೀರು ಹಾಕ್ಬಿಟ್ಟು ಉಜ್ಜಿಬಿಡ್ತೀನಿ ಪರಕೆಲಿ. ಟೈಮ್ ಬಂದು ಹತ್ತುವರೆ ಆಯಿತು. ಪುನರ್ ಟಿ ವಿ ನೋಡ್ತಾ ಇದ್ದಾನೆ. ಈಗ ಹಾಸಿಗೆ ಹಾಸ್ಕೊಂಡು ಮಲಗದೆ ಕೆಲಸ. ಪುನಿ ಬರೋದು ಒಂದು ಗಂಟೆ. ಒಂದು ಗಂಟೆವರೆಗೂ ನಾನು ಸ್ವಲ್ಪ ಹಂಗೆ ಹಿಂಗೆ ಹಿಂಗೆ ಆಡ್ಕೊಂಡು ಕಣ್ಣು ಮುಚ್ತಾ ಇರ್ತೀನಿ. ಐ ಪುನರ್ವುದೇ ತಡೆಯೋಕ್ಕಾಗಲ್ಲ. ದೇವ್ರು ಕುಣಿಯೋದಂತೆ ತಲೆದಿಂಬು ಇಟ್ಕೊಂಡು ಕುಣಿಯೋದು, ಅದು ಮಾಡೋದು ಇದು ಮಾಡೋದು, ಟಿ ವಿ ನೋಡೋದು, ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಸೊ ಹೆಂಗೆ ಅಂದರೂ ಮಲಗೋದು ಒಂದು ಗಂಟೆ ಆಗೇ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ thank you so much.